ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಈ KSRTC bus ಸ್ಟ್ಯಾಂಡ್ನಲ್ಲಿ ಸಾರ್ವಜನಿಕರ ವಾಹನಗಳಿಗಿಲ್ಲ ಸೂಕ್ತ ವ್ಯವಸ್ಥೆ. ಹಣ ವಸೂಲಿಗಷ್ಟೇ ಇರೋದು ಈ ಪಾರ್ಕಿಂಗ್ ಲಾಟ್. ಸಿಸಿ ಕ್ಯಾಮೆರಾ ವ್ಯವಸ್ಥೆನೂ ಇಲ್ಲ ಈ KSRTC bus stand parking ಜಾಗದಲ್ಲಿ. ಪಾರ್ಕಿಂಗ್ ಜಾಗದಲ್ಲಿ ನಡೆಯುತ್ತಿದೆ ಹಗಲು ದರೋಡೆ. ಎಲ್ಲಿರೋದು ಈ ಪಾರ್ಕಿಂಗ್ ವ್ಯವಸ್ಥೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹೃದಯ ಭಾಗದಲ್ಲಿರುವ KSRTC bus ಸ್ಟ್ಯಾಂಡ್ನ ಅವ್ಯವಸ್ಥೆ ಇದು. ಈ KSRTC bus ಸ್ಟ್ಯಾಂಡ್ನಲ್ಲಿ ಪ್ರತಿನಿತ್ಯ 100 ಜನ ಕೆಲಸಕ್ಕೆ ಹೋಗುವವರು ಗಾಡಿಗಳನ್ನ ಪಾರ್ಕಿಂಗ್ನಲ್ಲಿ ಹಾಕಿ ಹೋಗುವುದು ಸಹಜ. ಕೆಲವೊಮ್ಮೆ ರಾತ್ರಿ ವೇಳೆ ತಡವಾಗಿ ಬಂದಂತಹ ಸಾರ್ವಜನಿಕರಿಗೆ ಪಾರ್ಕಿಂಗ್ ಕೀಪರ್ ಗಾಡಿ ಕೇಳಿದರೆ ಕುಡಿದ ಮತ್ತಿನಲ್ಲಿ ಬಾಯಿಗೆ ಬಂದಂತೆ ಬೈದು 100ರಿಂದ 200 ರೂಪಾಯಿಗಳನ್ನ ಬಲವಂತವಾಗಿ ಕೇಳಿ ಪಡೆಯುತ್ತಾರೆ ಎಂದು ಸಾರ್ವಜನಿಕರು ಆರೋಪಿಸುತ್ತಾರೆ. ಈ ಪಾರ್ಕಿಂಗ್ ಮ್ಯಾನೇಜರ್ ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಿ ಎಂದು ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ಸಲ್ಲಿಸಿದ್ದಾರೆ. ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಸ್ಥಳೀಯರು ಮಾಧ್ಯಮದ ಮುಂದೆ ಹೇಳಿಕೆ ನೀಡಿದ್ದಾರೆ.
ನಿಮ್ದು ಆಕ್ಟಿವಾ?
K 44 S 4656.
ಹಾಂ, Okay.
ಇದು ಬೆಳಗ್ಗೆ ಹಾಕಕ್ ಬಂದಾಗ ಪಾರ್ಕಿಂಗ್ಗೆ ಬೇಡ, ಅಲ್ಲೇ ಹಾಕು, ನನ್ನ ಜವಾಬ್ದಾರಿ ಅಂತ ಗಾಡಿ ತಗೊಂಡಿದ್ದಾರೆ.
ಒಳಗೆ ಹಾಕ್ತೀನಿ ಅಂದ್ರಂತ. ಹ್ಞೂ,
ನಾನು ಅದಕ್ಕೆ ನೋಟಿಸ್ ಕೇಳ್ತಾ ಇದ್ದೀನಿ, ಸ್ಲಿಪ್ ಕೇಳ್ತಾ ಇದ್ದೀನಿ, ಸ್ಲಿಪ್ ಕೊಡ್ತಾ ಇಲ್ಲ ಇವರು.
ಹಾಂ
ಇಲ್ಲಿ ಕಾಯ ನಾವು ಅಂತ ಕೇಳ್ತಾ ಇದ್ದಾರೆ.
ನಾನು ಒಳಿಕಾಕಿ ಅಂತ ಹೇಳ್ತಾ ಇದ್ದೀನಿ.
ಹಾಂ,
ಯಾವಾಗ ಈಗ ಒಳಗೆ ಹಾಕು ಅಂದ್ರೆ ಬೆಂಗಳೂರಿಂದ ಬಂದು ಒಳಗೆ ಹಾಕ್ಬೇಕು. ಇಲ್ಲಿಗೆ
ಬೆಳಗ್ಗೆ ಏನಾಯ್ತು ಹೇಳಕ್ಕೆ ನಿಮಗೆ?
ಬೆಳಿಗ್ಗೆ
ಬೆಳಿಗ್ಗೆ ಹಾಕ್ಸ್ಬೇಕಾಯ್ತು, ನಿನ್
ಏ
ನಾನು ಬೀಗ ಹಾಕೊಂಡು
ಜವಾಬ್ದಾರಿ,
ಅಣ್ಣ, ನೀವು ಬೆಳಗ್ಗೆ ಹೇಳ್ಬೇಕಾಯ್ತಲ್ವೇ?
ಬಾತ್ರೂಮ್ಗೆ ಹೋಗ್ತಿದ್ದೆ. ಬೆಳಗ್ಗೆ ಬೀಗ ಹಾಕೊಂಡು
ನಿನ್ ಜವಾಬ್ದಾರಿ ಬೆಳಗ್ಗೆ ಹಾಕ್ಬೇಕು.
ಏನಂದ್ರಣ್ಣ, ಏನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಅವರು?
ಸರ್ ನಾನು ಈಗಲೇ ಬೇಕಾದ್ರೆ ಕಾಲ್ ಮಾಡ್ತೀನಿ,
ಹಂಗೆ
ಅಲ್ಲ, ಏನಂದ್ರಣ್ಣ ಇವರು?
ಅಲ್ಲೇ ಹಾಕು, ಹಾಕ್ಲಿದ್ರೆ ಎತ್ಕೊಂಡು ಹೋಗು ಅಂತಾರೆ.
ಹಾಂ, ಅಲ್ಲ ಈಗ ಅಂದಿದ್ದಕ್ಕೆ ಏನಂದ್ರು
ಈಗ
ರೇ ತಡ
ನಿಮಗೆ?
ಏನಂತಾರೆ, ನಾನ್
ಹಾಂ
ಮಾತಾಡಿಲ್ಲ ಕಣ್ರಿ.
ಕಾಯಲ್ಲ, ನಾನ್
ಹಾಂ,
ನೋಡ್ರಿ ಈಗ ಹೆಂಗ
ಕಾಯಲ್ಲ, ಅದೇನ್ ಮಾಡ್ಕೊಂತ ಮಾಡು, ನಿಂದೇನ್ ಮಗ ಮಾಡು ಅನ್ನತ್ಲು ಹೇಳಿರೋ.
ಅದೇ ಮಾಡ್ಕೊಂತ ಮಾಡ್ಕೊಂಡ್ರಾ? ಮಾಡಮ್ಮ. ಹ್ಞೂ,
ನಾನು KSRTC ಕೇಳ್ತೀನಿ, ನಾನು ಅದಕ್ಕೆ ಅದೇನ್ ಮಾಡ್ತೀನಿ ಮಾಡು ಅಂದ್ರು.
ನಿಗಮಕ್ಕೊಂದು ಕಂಪ್ಲೇಂಟ್ ಮಾಡಿರಿ, ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿರಿ ಫಸ್ಟ್.
ನಾವು ಕೇಳ್ತಾರ ಒಂದೇ ಮನವಿ, ಇವ್ರಿಗೆ ಏನು ಕೊಟ್ಟಿದ್ದಾರೆ ನೀವು ಅವ್ರಿಗೆ ಲೈಸೆನ್ಸ, ಆ ಲೈಸೆನ್ಸ್ ಪತ್ರ ಇಲ್ಲಿ ಪ್ರತಿ ಇದು ಹಾಕ್ಬೇಕಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ, ಸರಿ, ಓಕೆ.
ಆಮೇಲೆ
ರೆಡಿ ಐತೆ, ಅಲ್ಲೇ ಐತೆ ಹೋಗೋಣ.
ಹ್ಞೂ ಹ್ಞೂ,
ಟೈಮಿಂಗ್ಸ್ ಹಾಕ್ಬೇಕು, ಇವರು 24 ಅವರ್ಸ್ ಕಾಯ್ಬೇಕು.
ರೆಡಿ ಐತೆ ಹೋಗೋಣ, ಅಲ್ಲೇ ಐತೆ ಅವ್ರ ಹತ್ರ.
ಓಕೆ.
ಇಲ್ಲಿಗೆ ಹೋಗೋದು ಜವಾಬ್ದಾರಿ ಇವ್ರು ತಗೋಬೇಕು, ಇಲ್ಲ ಅಂದ್ರೆ ಇದನ್ನ ರದ್ದು ಮಾಡ್ಬೇಕು.
ಹಾಂ, ಸರಿ ಅಣ್ಣ, ಆಯಿತು.
ಅವೆರಡನ್ನೂ ಒತ್ತಾಯ ಆಗ್ಬೇಕು. ನಾಳೆ ಬೆಳಗ್ಗೆ 11 ಗಂಟೆ ನೋಡಿ ಸರ್ ಇಲ್ಲಿ ಕುತ್ಕೊಂತೀವಿ, ನಮ್ಗೆ ಅಷ್ಟರೊಳಗೆ ಇತ್ಯರ್ಥ ಪೊಲೀಸ್ ಇಲ್ಲಿ ಬಂದು ಬೀಟಲ್ಲಿ ಹೇಳ್ಬೇಕು. ಮಿರರ್ಗಳು ಬೀಚ್ತಾರೆ, ಇದಕ್ಕೆ ಯಾರು ಜವಾಬ್ದಾರಿ ಇಲ್ಲ ಇವರು.
ಹಾಂ, ಹ್ಞೂ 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 ಹ್ಞೂ,
ಹಾಗಾಗಿ ಇವ್ರಿಗೆ ಪಾರ್ಕಿಂಗ್ ಕೊಟ್ಟರೆ ಯಾರೋ ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ನಂದು ಇವತ್ತಿನ ಒತ್ತಾಯ ಏನು ಅಂದ್ರೆ, ಇಲ್ಲಿ ಬೀಟ್ ಪೊಲೀಸ್ ಹಾಕ್ಬೇಕು, ಬೀಟ್ ಪೊಲೀಸ್ನವ್ರನ್ನ ಇಲ್ಲಿ ಹಾಕ್ಬೇಕು.
ಕಂಪ್ಲೇಂಟ್ ಕೊಡಿರಿ ಒಂದು ಸ್ಟೇಷನ್ಗೆ. ಹಾಂ, ಅಲ್ಲ, ಇವಾಗ ಕೆಲಸ ಕಂಪ್ಲೇಂಟ್ ಕೊಡಿರಿ ಒಂದು ಸ್ಟೇಷನ್ಗೆ. ಹಾಂ,
ನಾನು ಪೊಲೀಸ್ಗೆ ಇಂಫಾರ್ಮ್ ಮಾಡಿದ್ದೀನಿ ನೋಡಿ,
ಇವರೇ ನೀವೇ ಅಲ್ವೇನ್ರಿ ಮೇಂಟೈನ್ ಮಾಡ್ತಿರೋರು?
ಹೌದು, ನಾವು ಹೇಳೋದು ಕೇಳಿ, ಅವ್ರು
ಮತ್ತೆ ಯಾಕೆ ನೀವು ಹಿಂಗೆ ಮಾಡ್ತಿದ್ದೀರಾ? ಹಾಂ,
ಅವಾಜ್ ಹಾಕ್ತಾರೆ,
ಹೇಳಿದ್ರಲ್ವಾ?
ಅಲ್ಲ, ನೀನು ತುಂಬ ಜನಕ್ಕೆ ಅವಾಜ್ ಹಾಕಿದ್ದೀನಿ, ನಾನು ನೋಡಿದ್ದೀನಿ.
ಆಯ್ತಣ್ಣ, ಆಯ್ತು ಆಯ್ತು ಆಯ್ತು.
ಅವಾಜ್ ಹಾಕ್ತೀಯಾ?
ನೋಡ್ರಿ, ಆಲ್ಟ್ ಗಾಡಿಯವ್ರಿಗೆ ಪ್ರತಿಯೊಬ್ಬರಿಗೂ ಟೋಕನ್ ಕೊಡ್ತೀನಿ, ಹೊರಗಡೆಯವ್ರಿಗೆ ಟೋಕನ್ ಕೊಡಲ್ಲ.
ಹ್ಞೂ, ಯಾಕೆ ಕೊಡಲ್ಲ?
ಇಲ್ಲಿ ಹಾಕ್ಬೇಡ, ಪಾರ್ಕಿಂಗ್ ಮಾಡಿಸ್ಬೇಡಿ,
ಹೇಳ್ತೀನಿ
ಪಾರ್ಕಿಂಗ್ ಮಾಡಿಸ್ಬೇಡಿ ಹಂಗಾರೆ.
ಪಾರ್ಕಿಂಗ್ ಮಾಡಿಸ್ಕೊಡ್ದು.
ಕೇಳೋದ್ ಸುಮ್ಮನೆ.
ದುಡ್ಡು ಯಾಕೆ ತಗೋತೀರಾ? ಒಳ್ಳೆ ಟೋಕನ್ ದುಡ್ಡು ಹಾಕ್ತಾ ಅಂತೀರಾ?
ಆಯ್ತು, ಇದಕ್ಕೂ ನಾನು ಇದಕ್ಕೂ ಚಾರ್ಜ್
ಈಗ ಆಚೆ ಕಡೆ ಗಾಡಿ ಬಂದು ಪಾರ್ಕಿಂಗ್ ದುಡ್ಡು
ನಾನು
ಕೊಡ್ತಾ ಇದ್ದೀನಿ.
ಕೊಟ್ಟೋದ್ರು
ಹೇಳ್ತೀನಿ ಕೇಳಿ, ದುಡ್ಡು ಯಾಕೆ ತಗೊಂತೀರಾ?
ಹೇಳಕ್ ಹೌದಾ?
ಹ್ಞೂ,
ನಾನು ಇದಕ್ಕೂ ಚಾರ್ಜ್ ಕೊಡ್ತಾ ಇದ್ದೀನಿ.
ಎಲ್ಲಿ ಕಟ್ತಿದ್ಯಾ? ರಿಸಿಪ್ಟ್ ಕೊಡು, ಅದೆಲ್ಲ ಲೆಟ್ರ್ ಕೊಡು, ಲೆಟ್ರ್ ರೆಸಿಪ್ಟ್ ಕೊಡು ಅಣ್ಣ, ಕಂಪ್ಲೇಂಟ್ ಮಾಡೋಣ ಒಂದು.
ಹಾಂ, ರೆಸಿಪ್ಟ್ ಕೊಡ್ತೀನಿ. ಹಾಂ, ಲೆಟ್ರು ಕೊಡ್ತೀನಿ ನಿಮಗೆ.
ಸರ್.
ನಿಮ್ಗೆ ಏನು ಬೇಕು ಲೆಟ್ರು ಎಲ್ಲ
ಹ್ಞೂ,
ನೋಡಿ ಸರ್, ಇಲ್ಲಿ ನಾನು ಕೇಳೋದು
ಇರೋಣ ಇಲ್ಲೇ.
ಹಾಂ
ನಾನು
ಗಾಡಿ ಇವರು
ಹಾಂ
ಮಾತಾಡೋದ್ಮೇಲೆ ಮಾತಾಡೋಣ.
ಪಾರ್ಕಿಂಗ್ ಒಳಗಡೆಗೆ ಅಂತ ಹೇಳ್ತಾರೆ,
ಹಾಂ
ನಾನು
ಪಾರ್ಕಿಂಗ್ ಒಳಗೆ ಹಾಕ್ಸ್ಕೋಬೇಕು,
ಹಾಂ
ಹೊರಗಡೆಗೂ
4 ಕಡೆ CC camera ಇರಬೇಕು, ಆಮೇಲೆ 24 ಅವರ್ಸ್ ಇವ್ರು ಕಾಯ್ಬೇಕು.
ಹಾಂ, ಯಾವುದೂ ಇಲ್ಲ. ಹ್ಞೂ,
24 ಅವರ್ ಇರ್ತೀನಿ ನಾನು ಅಣ್ಣ.
ಆ ಗಾಡಿ ಜವಾಬ್ದಾರಿ ಇವ್ರದ್ದು, ನಮ್ಮ
ಇಲ್ಲ, ಆಲ್ರೆಡಿ
ಇರೇ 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 ಅಣ್ಣ, ಈ
ನಾವು ಶುಲ್ಕ ನಾವು ಕೊಡ್ತೀವಿ.
ನಮಗೆ ಬಂದಿರೋ ಮಾಹಿತಿದು ಪೆಟ್ರೋಲ್ ಕದೀತಾರೆ ಅಂತಲೂ ಬಂದಿದೆ ನನಗೆ ಮಾಹಿತಿ.
ಕಡೆ ಗಿಡಿ ಅಣ್ಣ. 24
ಹೌದು, ಬಂದೈತೆ.
ನಿಮ್ಮ ಹೆಸರು? ಯಾವ ಊರು ನಿಮ್ಮದು?
ನರಸಿಂಹಮೂರ್ತಿ ಅಂತ, ಅಗಸರಳ್ಳಿ.
ಹಾಂ
ನಾನು ಚಿಕ್ಕನಾಯಕನಹಳ್ಳಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಘಟನಾ ಸಂಚಾಲಕರು.
ಹಾಂ
ಸರ್, ಇಲ್ಲಿ ಏನಾಗಿದೆ ಅಂದರೆ KSRTC bus ಸ್ಟ್ಯಾಂಡಲ್ಲಿ ಟೂ ವೀಲರ್ ಪಾರ್ಕಿಂಗು ತುಂಬ ಹದಗೆಟ್ಟಿದೆ.
ಹಾಂ ಹಾಂ ಹಾಂ
ಒಳಗಿರೋ ಪಾರ್ಕಿಂಗ್ ಟೂ ವೀಲರ್ ನಿಲ್ಸೋದಕ್ಕೆ ಒಂದು ಚಾರ್ಜ್ ಮಾಡ್ತಾರೆ, ಔಟ್ಸೈಡ್ ನಿಲ್ಸೋಕೆ ಒಂದು ಚಾರ್ಜ್ ಮಾಡ್ತಾ ಇದ್ದಾರೆ.
ಹಾಂ
ಈ ಮನುಷ್ಯ ಏನು ಮಾಡ್ತಾನೆ ಅಂದರೆ ಯಾವಾಗಲೂ ಡ್ರಿಂಕ್ಸ್ನಲ್ಲೇ ಇರ್ತಾನೆ.
ಹ್ಞೂ
ಇಲ್ಲಿ ಗಾಡಿ ಟೂ ವೀಲರ್ ನಿಲ್ಲಿಸೋ ಜಾಗದಲ್ಲಿ ಟೂ ವೀಲರ್ಗಳು ಪೆಟ್ರೋಲ್ ತೆಗಿತಾನೆ, ಆಮೇಲೆ ಮಿರರ್ ಬಿಚ್ತಾರೆ, ಈ ಥರ ಕಳ್ತನಗಳಾಗ್ತಾ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ನೈಟ್ ಹೊತ್ತು ಏನೋ ನಮ್ಮ ಫ್ರೆಂಡು ಯಾರೋ ಒಬ್ಬರು ಹೆರಿಗೆ ಡೆಲಿವರಿಗೆ ಅಂತ ಬೈಕ್ ನಿಲ್ಸಿ ಹೋಗಿದ್ದಾರೆ, ನೈಟು ಬೈಕೇ ಇಲ್ಲ.
ಹ್ಞೂ ಹಾಂ ಹಾಂ ಹ್ಞೂ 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 ಪೊಲೀಸ್ಗೆ ಏನು ಕಂಪ್ಲೇಂಟ್ ಏನಾರು ಕೊಟ್ಟಿದ್ದೀರಾ?
ಈ ಥರ ಇದಕ್ಕೆಲ್ಲ ಹೊಣೆಗಾರರು ಯಾರು? ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಗಮನ ಹರಿಸಿ ಇದಕ್ಕೆ ಪರಿಹಾರ ಕೊಡಬೇಕು. ಆಲ್ರೆಡಿ ಕಂಪ್ಲೀಟ್ ಆಗಿದೆ ಈಗ.
ಕಂಪ್ಲೇಂಟ್ ಆಗಿದೆ. ಹಾಂ ಹಾಂ ಹಾಂ
ಹೌದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಇದಕ್ಕೆ ಪರಿಹಾರ ಕೊಡಬೇಕು.
ಹ್ಞೂ ಹಾಂ
ಇಲ್ಲ ಅಂದರೆ ಮುಂದೆ ಇದು ಹೋರಾಟ.
ಪ್ರತಿ ದಿವಸ ನೂರಾರು ಜನ ಓಡಾಡ್ತಾರೆ ಇಲ್ಲಿ, ಗಾಡಿ ನಿಲ್ಸೋಗ್ತಾರೆ.
ಹೌದು,
ಏನಾದ್ರು ಸಮಸ್ಯೆ ಆದರೆ?
ಸಮಸ್ಯೆ ಯಾರು ಭಾಗ್ಯಾರು ಅವರು
ಪೆಟ್ರೋಲು ತೆಗಿತಾರೆ,
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಒತ್ಕೊಳ್ಳೋದೇ ಇಲ್ಲ. CC camera ಇದೆ, CC ಕ್ಯಾಮ್ರಾ ಇದ್ದು ಇದ್ದಂಗೆ ಆಗಿದೆ. CC ಕ್ಯಾಮ್ರಾದಾಗ ಏನೂ ಬರ್ತಾ ಇಲ್ಲ. ಅದಕ್ಕೋಸ್ಕರವ ಇಲ್ಲಿ ಕಳ್ತನ ಆಗ್ತಾ ಇದೆ, ಪೆಟ್ರೋಲ್ ಕಳ್ತನ ಆಗುತ್ತೆ, ಮಿರರ್ ಕಳ್ತನ ಆಗ್ತೈತೆ.
ಹಾಂ ಗಾಡಿಗಳು ಹೋಗ್ತಾ ಇದ್ದಾವೆ ಅಂತ ಹೇಳ್ತಾರೆ.
ಇದಕ್ಕೆಲ್ಲ ಹೊಣೆಗಾರರು ಯಾರು? ಆಮೇಲೆ ಔಟ್ಸೈಡ್ ಗಾಡಿಗಳು ನಿಲ್ಸಿದ್ರೆ 50ರಿಂದ 60 ರೂಪಾಯಿ ವಸೂಲಿ ಮಾಡ್ತಾರೆ ಒಂದು ಬೈಕಿಗೆ.
ಹಾಂ ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಹೊಣೆಗಾರ ಯಾರು? ಎಲ್ಲಿಂದ ತರ್ತಾರೆ ರೈತರ ದುಡ್ಡುಗಳನ್ನ? ಏನೋ ಒಂದು ನಮ್ಮ ಸೇಫ್ಟಿಗೆ ಅಂತ KSRTC bus stand bike ನಿಲ್ಸಿ ಹೋದ್ರೆ ಇದಕ್ಕೆ ಹೊಣೆಗಾರ ಯಾರು ಆಗ್ತಾರೆ?
ಹ್ಞೂ ಹ್ಞೂ ಹ್ಞೂ
ದಯಮಾಡಿ ತಕ್ಷಣ ಜವಾಬ್ದಾರಿ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ನಮ್ಮ ಕಳಕಳಿಯ ಮನವಿ.
ನಿಮ್ಮ ಹೆಸರು?
ರಂಗಸ್ವಾಮಿ ಅಂತ, ಪಂಕಜ್ನಳ್ಳಿ.
ಯಾವ ಊರು ನಿಮ್ಮದು? ಇಲ್ಲಿ ನೀವು ಗಾಡಿ ಹಾಕ್ತೀರಾ, ಪಾರ್ಕ್ ಮಾಡ್ತೀರಾ?
ಪಾರ್ಕ್ ಮಾಡ್ತೀನಿ.
ಏನಾಗುತ್ತೆ ಇಲ್ಲಿ ಸಮಸ್ಯೆ ಪಾರ್ಕ್ ಮಾಡಬೇಕಾದ್ರೆ?
ಈ ಏಕವಚನ ಮಾತಾಡ್ತಾನೆ, ಬಿಲ್ ಕೊಡಲ್ಲ. ಒಂದು ಸೆಕೆಂಡ್ ನಿಲ್ಸಿರುವೆ ದುಡ್ಡು ಕೊಟ್ಟೋಗ್ರಿ ಅಂತಾನೆ, ರಫ್ ಅಂಡ್ ಟಫ್ ಮಾತಾಡ್ತಾನೆ.
ಹಾಂ, ಚೀಟಿ ಕೊಡಲ್ಲ. ಹಾಂ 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 ಹಾಂ
ಜನಗಳಿಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ, ಬರೀ ದೌರ್ಜನ್ಯ.
ಒಟ್ನಾಗ ಇಲ್ಲಿ ಕ್ಯಾನ್ಸಲ್ ಮಾಡಿ ಅಂತೀರದ್ನ?
ಕ್ಯಾನ್ಸಲ್ ಮಾಡಿ, ಅದಕ್ಕೂ ದುಡ್ಡು ಅಂತಾನೆ.
ಆಚೆ ಕಡೆ ನಿಲ್ಸಬೇಕು ದುಡ್ಡು ತಾಂತಿದ್ದೇನೆ ಅಂತಾರೆ. ಆಚೆ ಕಡೆ ನಿಲ್ಸೋಕ್ಕೂ
ಒಳಗಡೆ ಕೂತ ಅಂತಾನೆ, ಈಚೆ ಕೂತ ಅಂತಾನೆ,
ದುಡ್ಡು
ಸೇಫ್ಟಿ ಏನೂ ಇಲ್ಲ.
ದುಡ್ಡು ಕಟ್ಟಿದ್ದೀನಿ ಅಂತ
ಕಟ್ಟಿದ್ದೀನಿ ಅಂತ ಹೇಳ್ತಾನೆ ಆಚೆ ಕಡೆಗೆ.
ಹಾಂ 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 ಹಾಂ
ಹೇಳ್ತಾನೆ, ಚೀಟಿ ಕೊಡಲ್ಲ, ಏಕವಚನ ಮಾತಾಡ್ತಾನೆ.
CC camera ವ್ಯವಸ್ಥೆ ಇಲ್ಲ.
CC camera ವ್ಯವಸ್ಥೆ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ.
Okay okay okay
ಇವನು ಸ್ವಲ್ಪ ಕಾನೂನು ಬದ್ಧ ಮಾಡಬೇಕು ಇವನಿಗೆ.
ಇದರಿಂದ ಅವರು ಕಾಂಟ್ಯಾಕ್ಟ್ ಕೊಟ್ಟಿರ್ತಾರೆ.
ಗುರುಗಳು ಏನಿಲ್ಲ, ನಿಮಗೆ ಮಾಹಿತಿ ಕೊಡ್ತಾ ಇದ್ದೆ ಅಷ್ಟೇ.
ಸರ್, ಈಗ ಏನು ಗೊತ್ತಾ ನಾನು ಕೇಳ್ತಿರೋದು, ಈಗ ಇಲ್ಲಿ ಗಾಡಿ ನಿಲ್ಲಿಸ್ತಾರೆ, ಒಳಗಡೆ ಇರೋಕ್ಕೂ ಚೀಟಿ ಕೊಡಲ್ಲ, ಆಚೆ ಇರೋಕ್ಕೂ ದುಡ್ಡು ತಗೋತಾವನೆ. ಒಳಗಡೆ ಇರೋಕೆ ಮಾತ್ರ ತಗೋಬೋದಾ, ಆಚೆ ಇರೋಕೆ ತಗೋಬೋದಾ ಅಂತ ಜನದ ಡೌಟು ಒಂದು. ಈಗ ಆಚೆ ಕಡೆಗೂ ದುಡ್ಡು ತಗೊಂತಾನೆ, ಲೇಟ್ ಅಥವಾ ಲೇಟಾಗಿ ಬಂದಾಗ ಏನು ಮಾಡ್ತಾನೆ ಮನುಷ್ಯ, ಎಷ್ಟೋ ದುಡ್ಡು ತಗೋತಾನೆ. ಈಗ 50, 100 ಈ ಥರ ಎಲ್ಲ ಇಸ್ಕೊಂತಾನೆ.
ಆಮೇಲೆ ಗಾಡಿ ಸ್ಪಾಟ್ಸ್ ಬಿಚ್ಚುತ್ತಾರೆ,
ಆಮೇಲೆ ಪೆಟ್ರೋಲ್ ತೆಗಿತಾ ಇದ್ದಾರೆ.
ಅದು ಅವನ ಜವಾಬ್ದಾರಿ, ಅವ್ನು ಹ್ಯಾಂಡ್ ಓವರಿಗೆ ಕೊಟ್ಟಿದ್ದಾರೆ, ಅವ್ನು
ಪೆಟ್ರೋಲ್ ತೆಗಿತಾರೆ. ಹೌದು, ಅವನು ಇರಲ್ಲ.
ಹಾಂ,
ಮಾಡ್ಬೇಕು, ಅವ್ನ ಕೆಲಸ ಅದು.
ಎಲ್ಲ ಜನಗಳನ್ನು ಏಕವಚನದಲ್ಲಿ ಬೈತಾನೆ, ಅವಾಜ್ ಮಾಡ್ತಾನೆ.
ಅದಕ್ಕೆ ಅವ್ನು ವಹಿಸಿರೋದು ಅದು.
ನಿನ್ನೆ ನಮ್ಮ ಸ್ನೇಹಿತರೊಬ್ರು ಗಾಡಿ ಹಾಕೋಗ್ಯಾರೆ, ಅವರು ಮಗಳು ಡೆಲಿವರಿ ಆಗೈತೆ, 2 ದಿನ. ಹೌದು,
ನಿಮ್ಮ ಮೇಲಧಿಕಾರಿಗಳು ತಿಳಿಸಿದ?
ನಮ್ಮ ಮೇಲೆ ಅಧಿಕಾರಿಗಳು ನಮಗಿಲ್ಲ, ನಮ್ಮ ಮೇಲೆ
ಹಾಂ.
ಓಕೆ, ಹೌದು ಹೌದು, ತಿಳಿಸಿ.
ಅಧಿಕಾರಿಗಳು ಅವರು ಅವ್ರ ಮೇಲೆ ಅವರು ಆಕ್ಷನ್ ತೊಗೊಂಡು.
ಇಲ್ಲ ನಂಬರ್ ಕೊಟ್ಟರೆ ಡಿಪೋ ಮಾತಾಡ್ತೀವಿ ಕೂಡ, ಬೇಕಾದ್ರೆ ಏನೋ ನಂಬರ್.
ನಕಲಿ ದಾಖಲೆ ಸೃಷ್ಟಿಸಿ ನನ್ನ ಜಮೀನು ಎಂದು ಹೇಳಿ 70 ವರ್ಷಗಳ ಕಾಲ ಅನುಭವದಲ್ಲಿರುವ ರೈತರ ಮೇಲೆ ರಾಜಣ್ಣ ಎಂಬ ವ್ಯಕ್ತಿ ದರ್ಪ ನಡೆಸುತ್ತಿರುವ ಘಟನೆ ಕೊರಟಗೆರೆ ತಾಲೂಕು ನೇಗಲಾಲ ಗ್ರಾಮದಲ್ಲಿ ನಡೆದಿದೆ.
Koratagere taluk Negalala ಗ್ರಾಮದ ಸರ್ವೆ ನಂಬರ್ 59/2A ನಲ್ಲಿ 2 ಎಕರೆ ಜಮೀನು ಬಿಡುವಂತೆ ರಾಜಣ್ಣ ಎಂಬುವರಿಂದ ರೈತ ಅಶೋಕ್ಗೆ ಕಿರುಕುಳ ನೀಡುತ್ತಿದ್ದಾರೆ. 70 ವರ್ಷಗಳಿಂದ ರೈತ ಅಶೋಕ್ ಅನುಭವ ಮಾಡಿಕೊಂಡು ಬಂದಿದ್ದು ಅಡಕೆ ಗಿಡಗಳು ಫಸಲಿಗೆ ಬಂದಿದೆ. ಇದೀಗ ರಾಜಣ್ಣ ಎಂಬುವರು ಬಂದು ಈ ಜಮೀನು ನನಗೆ ಬರಬೇಕು, ಬಿಟ್ಟುಕೊಡು ಎಂದು ಕೇಳುತ್ತಿದ್ದಾರೆ. ಸುಮಾರು 4-5 ಬಾರಿ ಸರ್ವೆ ಕಾರ್ಯ ಮಾಡಲು ಬಂದವರನ್ನ ಅಶೋಕ್ ಸರ್ವೆ ಮಾಡದಂತೆ ವಾಪಸ್ ಕಳಿಸಿದ್ದಾರೆ. ನೇಗಲಾಲ ಗ್ರಾಮದ ಸರ್ವೆ ನಂಬರ್ 51/A ನಲ್ಲಿ 2 ಎಕರೆ ಜಮೀನು ಬಿಡುವಂತೆ ರಾಜಣ್ಣ ಎಂಬುವರಿಂದ ಕಿರುಕುಳ ನೀಡುತ್ತಿದ್ದಾರೆ. ಸರ್ವೆ ಮಾಡಲು ಬಂದಾಗಲೆಲ್ಲ ಜೊತೆಯಲ್ಲಿ ಪೊಲೀಸ್ ಕರೆದುಕೊಂಡು ಬಂದು ಎದುರಿಸುತ್ತಾರೆ ಎಂದು ರೈತ ಅಶೋಕ್ ಆರೋಪಿಸಿದ್ದಾರೆ. ಫಸಲಿಗೆ ಬಂದ ಅಡಿಕೆ ತೋಟ ನಮಗೆ ಬರುತ್ತದೆ, ನಮಗೆ ಬಿಟ್ಟುಕೊಡಿ ಎಂದು ರೈತ ರಾಜಣ್ಣ ಒತ್ತಾಯ ಮಾಡುತ್ತಿದ್ದಾರೆ. ಈ ಜಮೀನು ಸುಮಾರು 3 ಪಾರ್ಟಿ ಕೊಂಡು ಮಾರಾಟ ಮಾಡಿದ್ದಾರೆ. ಇದುವರೆಗೂ ತೋಟ ನಮಗೆ ಬರುತ್ತದೆ ಎಂದು ಯಾರೂ ಹೇಳಿಲ್ಲ. ಈಗ ತುಮಕೂರಿನ ಪುಡಿ ರಾಜಕಾರಣಿ ರಾಜಣ್ಣ ಜಮೀನಿನ 4ನೇ ಮಾಲೀಕ ನಾನು ಎಂದು ಇವರು ನಮಗೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ರೈತ ಅಶೋಕ್ ಆರೋಪಕ್ಕೆ ರಾಜಣ್ಣನವರು ಸ್ಪಷ್ಟನೆ ನೀಡಿದ್ದು, ನಾನು ಯಾವ ರಾಜಕೀಯ ಪಕ್ಷದಲ್ಲೂ ಇಲ್ಲ, ನಾನು ರೈತ ಕುಟುಂಬದವನು. ನಾನು ಈ ಜಮೀನು ಕೊಂಡ ನಂತರ ಸರ್ವೆ ಮಾಡಿಸಲು ಬಂದಾಗ ನನ್ನ ಜಮೀನು ಇಲ್ಲಿಯವರೆಗೂ ಇದೆ ಎಂದು ತಿಳಿದಿದ್ದೇನೆ. ದಾಖಲೆ ಪ್ರಕಾರ ಈ ತೋಟ ನಮಗೆ ಸೇರಬೇಕಾದುದು. ಆದರೆ ಅಶೋಕ್ ನಮಗೆ ಬಿಡುತ್ತಿಲ್ಲ. ಪಹಣಿ ಖಾತೆ ಸಹ ನನ್ನ ಹೆಸರಿನಲ್ಲಿ. ಕಾನೂನಿನ ರೀತಿ ಹೋದರೆ ಈ ಜಮೀನು ನಮಗೆ ಬರುತ್ತದೆ. ಆದರೆ ಅವರಿಗೆ ಅನ್ಯಾಯ ಮಾಡುವುದಿಲ್ಲ. ಅಡಕೆ ಗಿಡ ಬೆಳೆಸಿದ ಖರ್ಚು ವೆಚ್ಚ ನೀಡುತ್ತೇವೆ. ಇಲ್ಲಿ ಬಂದರೆ ಸಾಕು, ಹೆಣ್ಣು ಮಕ್ಕಳು ಪೆಟ್ರೋಲ್ ಡೀಸೆಲ್ ಕೈಯಲ್ಲಿ ಹಿಡಿದುಕೊಂಡು ಬಂದು ನಾನು ಇಲ್ಲೇ ಬೆಂಕಿ ಹಚ್ಚಿಕೊಳ್ಳುವುದಾಗಿ ಹೆದರಿಸುತ್ತಾರೆ ಎಂದು ರಾಜಣ್ಣ ಹೇಳಿದ್ದಾರೆ.
ಸರ್ವೆ ಮಾಡಿಸ್ಬಿಟ್ಟು ಅಳತೆ ಮಾಡಿಸಿ ಮುಳ್ತಂತಿ ಕಲ್ಲು ಹಾಕ್ಬಿಟ್ಟು ಖಾಲಿ ಮಾಡ್ಸೋಣ ಅಂತೇಳಿ ಈಗ ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಅವ್ರನ್ನ ತಡೀತಾ ಇದ್ದೀವಿ. ಆದ್ರೂ ಪದೇ ಪದೇ ಇದೇ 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 ಥರ ಸುಮಾರು ಸರಿನೂ ಆಗಿದೆ ಸರ್. ನಾವು ಎಷ್ಟೇ 30 ವರ್ಷದಿಂದ ಕಷ್ಟಪಟ್ಟಿರೋ ತೋಟನ ನಾವು ಹೆಂಗೆ ಸಹ ಬಿಡೋದಕ್ಕಾಗುತ್ತೆ? ನಮ್ಮ
ಎಷ್ಟನೇ ಸರ್ವೆ ನಂಬರ್ ಬಿಡು ಅಂತ ಹೇಳ್ತಾ ಇರೋದು ಈಗ ಅವರು?
ಇದು 59ನೇ ಸರ್ವೆ ನಂಬರಲ್ಲಿ 2B.
ಹಾಂ, ಏನು ಬರ್ತಾ
ಪಾಣಿಲಿ ಈಗ ರಾಜಣ್ಣ ಅಂತ ಬರ್ತಾ ಇದೆ.
ಹ್ಞೂ
ನಮಗೆ ಅದು ದಾಖಲೆಗಳಿಲ್ಲ.
ಹ್ಞೂ
ನಾವು ಸುಮಾರು 70 ವರ್ಷದಿಂದ ಅನುಭವದಲ್ಲಿದ್ದೀವಿ.
ಹ್ಞೂ
ನಮ್ಮ ದೊಡ್ಡಪ್ಪಂಗೆ ಅವರಿಗೆ ಒಂದು ಸಲ ಸ್ಕೆಚ್ ಆಗಿದೆ. ಸ್ಕೆಚ್ ಕಾಪಿ ಏನು ಮಾಡಿದ್ರೆ ಗೊತ್ತಿಲ್ಲ, ಸ್ಕೆಚ್ ಕಾಪಿ ಮಾತ್ರ ಸಿಕ್ಕಿದೆ. ಸೇಮ್ 1 ಎಕರೆ 25 ಕುಂಟೆ ಸ್ಕೆಚ್ ಆಗಿ, 1 ಎಕರೆ 22 ಕುಂಟೆ ಸ್ಕೆಚ್ ಆಗಿದೆ.
ಹ್ಞೂ
ಅದು ಮೂವ್ ಮಾಡಿಲ್ಲ. ಅದೇನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ.
ಇನ್ನೂ ನಡೀತಾ ಇದೆ, ಕೋರ್ಟಲ್ಲಿ ಇನ್ನೂ ನಡೀತಾ ಇದೆ. ಅದು ಫೈನಲಿಗೆ ಬಂದಿಲ್ಲ.
ಸೊ ಇಲ್ಲಿ ಬಂದಿರತಕ್ಕಂಥವ್ರು ಸರ್ವೆ ಮಾಡೋ ಗೌರ್ಮೆಂಟ್.
Government survey sir.
ಲಿಟಿಗೇಷನ್ ಇರೋದೇನು ಗೊತ್ತಿಲ್ಲ, ಇದಕ್ಕೂ ಕೋರ್ಟಲ್ಲಿ ಇರೋದೇನು ಗೊತ್ತಿಲ್ವಾ ಸೊ ಅವ್ರಿಗೆ?
ಅವ್ರಿಗೂ ಗೊತ್ತಿದೆ ಸರ್, ಆದ್ರೂ ಬರ್ತಾ ಇದ್ದಾರೆ. ಅದು ನಿನ್ನೆ ನೋಟಿಸ್ ಬಂದಿದೆ, ಇವತ್ತಾಗಲೇ ಸರ್ವಿಗೆ ಬಂದಿದ್ದಾರೆ ಸರ್.
ಎಷ್ಟು ದಿನ ಎಷ್ಟು ಸತಿ ಬಂದರು ಸರ್?
ಒಂದು 8-9 ಸರಿ ಬಂದಿದೆ ಸರ್. ಫಸ್ಟು ಸಾಗುವಳಿ ಚೀಟಿದಾರ 18ನೇ ಇಸ್ವಿಲಿ ಒಬ್ರಿಗೆ ಕ್ರಯ ಮಾಡಿದ್ದಾರೆ. ಅವರು ಒಂದು ವರ್ಷ ಇಟ್ಕೊಂಡು ಅವ್ರು ಒಂದು ಸಲ ಬಂದಾಗ ಅವ್ರದ್ದು ನಮಗೆ ಸೇರಲ್ಲ ಈ ಜಮೀನು, ಪಾಣಿ ಮೇಲೆ ಮಾಡ್ಕೊಂಡಿದ್ರು ಅವ್ರು. ನಮಗೆ ಈ ಸ್ಪಾಟಿಗೆ ಬಂದು ನೋಡಿದಾಗ ಆಗಿದೆ ಬರ್ತಾ ಇದ್ದಾರೆ ಸರ್.
ಈಗ ಎಷ್ಟು ಕೈ? 5 ಕೈ ಚೇಂಜ್ ಆದ್ವಲ್ಲ.
ಬಂದ ಒಂದೇ ಸಲ ಸರ್ವಿಗೆ ಬರ್ತಾ ಇದ್ದಾರೆ ಸರ್.
ಅಲ್ಲ ಅಲ್ಲ ಅಲ್ಲ, ಅದನ್ನ ಹೇಳ್ರಿ ಅಂತ ಹೇಳಿ.
ಹೌದು ಸರ್. ಇಂಥವರೆಗೂ ನಮಗೆ ಬರುತ್ತೆ ಬಿಟ್ಕೊಡು ಅಂತ ಬಂದಿಲ್ಲ ಸರ್. ಒಂದೇ ಸಲ ಸರ್ವೆಗೆ ಮಾಡ್ಕೊಂಡು ಸರ್ವೆ ಮುಖಾಂತರನೇ ಬರ್ತಾ ಇದ್ದಾರೆ ಸರ್.
ನೀವು ಹೇಳಿದ.
ಅಂತ ಯಲ್ಲಾಪುರ ನಮ್ಮದು. ನನಗೆ ಇಲ್ಲೊಂದು ಜಮೀನು ಅನುಕೂಲಲ್ಲಿ, ಮನೆದಾಕಳಿ ಅನುಕೂಲಲ್ಲಿ ಒಂದು ಜಮೀನು ಐತಿ ಅಂತ ಒಂದಿಬ್ಬರು ಮೂರು ಜನ ಕರ್ಕೊಂಬಂದು ತೋರಿಸ್ತಾರೆ. ನಮ್ಗೆ ಕರ್ಕೊಂಬಂದು ತೋರಿಸಿದಾಗ ಜಮೀನು ನೋಡ್ತೀನಿ, ಜಮೀನು ಚೆನ್ನಾಗಿದೆ, ತೋಟ. ಕುಂತ್ಕೊಂಡು ಮಾತಾಡೋಣ ಬರ್ರಿ ಅಂತ ಹೇಳಿ ಡಾಕ್ಯುಮೆಂಟ್ಸ್ ಕೊಡಿ ಒಂದು ಸೆಟ್ ಅಂತ ಕೇಳ್ತೀನಿ. ಡಾಕ್ಯುಮೆಂಟ್ಸ್ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾದ್ಮೇಲೆ ತಗೊಂಡೋಗಿ ಲೀಗಲ್ ಕೊಡ್ತೀನಿ, ಲಾಯರ್ ಲೀಗಲ್ ಮಾಡಿಕೊಡ್ತಾರೆ. ಲಾಯರ್ ಲೀಗಲ್ ಮಾಡಿದ್ದಾದಮೇಲೆ ನಾನು ಅದನ್ನು ರಿಜಿಸ್ಟರ್ ಮಾಡಿಸ್ಕೊತೀನಿ. ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆಗೆ ಹಾಕ್ತೀನಿ. ಸರ್ವೆಗೆ ಹಾಕಿದಾಗ ಇವರು ಸರ್ವೆಗೆ ಬಂದು ಅಶೋಕ್ ಮಕ್ಕಳು ಬಂದು ತಡೀತಾರೆ. ಕೇಳ್ತೀನಿ, ನಮ್ಮದು ಜಮೀನು ಯಾಕೆ ಬಂದು ತಡೀತಾರೆ ಅಂದರೆ, ನಾನು ಮಾಡ್ತಾ ಇದ್ದೆ ಜಮೀನು, ಯಾರು ನಿಮಗೆ ಮಿಸ್ಗೈಡ್ ಮಾಡೋರು, ಹೆಂಗೆ ಮಿಸ್ಗೈಡ್ ಮಾಡ್ತಾರೆ, ಏನೋ ನಿಮ್ಮ ಹತ್ರ ದಾಖಲೆ ಇದ್ರೆ ತಂದು ಕೊಡಿ, ನಮ್ಮ ಹತ್ರ ಏನು ದಾಖಲೆ ಇಲ್ಲ ಅಂತಾರೆ. ಮತ್ತು ಸರ್ವೆ ಮಾಡೋಕೆ ಬಿಡಿ, ಸರ್ವೆ ಮಾಡ್ಬೇಕು ನಾನು, ಸರ್ವೆ ಮಾಡ್ಕೊಂಡು ಸರ್ವೇರ್ ಬಂದವರು ನನ್ನ ಜಾಗ ಎಲ್ಲಿ ತೋರಿಸ್ತಾರೆ, ಗುರುತಿಸ್ತಾರೆ ಅವರು. ಅವ್ರೆಲ್ಲಿ ಗುರುತಿಸ್ತಾರೆ ಅಲ್ಲಿ ನಾನು ಇರ್ತೀನಿ ಬಿಡಿ. ಏ ಇಲ್ಲ, ನಾವು ಅಲ್ಲೇ ತನಕ ಮಾಡ್ಕೊಂಡಿದ್ವಿ, ಅವಾಗಿಂದ ನಾವು ಹಂಗೆ ಬಂದಿದ್ವಿ ಹಿಂಗೆ ಬಂದಿದ್ವಿ ಅಂತ. ನನ್ನ ಜಾಗ ಐತಲ್ಲಪ್ಪ, ತಗೊಳಪ್ಪ ಡಾಕ್ಯುಮೆಂಟ್ಸ್ ಅಂತ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ದಾದ್ಮೇಲೆ ಆಯಿತು, ಈ ಸರ್ವೆ ಮಾಡ್ತಲ್ಲ, ನಾವು ಬಂದು ಮಾತಾಡ್ತೀವಿ ಅಂತ ಹೇಳ್ತಾರೆ. ಹಂಗಂತ ಹೇಳಿದ್ದಾದ್ಮೇಲೆ ಅಕ್ಕಪಕ್ಕ ಒಂದು 5-6 ಹಳ್ಳಿಯವರು ದೊಡ್ಡ ದೊಡ್ಡವ್ರನ್ನ ಎಲ್ಲ ಕರ್ಕೊಂಬಂದು ಒಂದು ಕಡೆ ಸಿಟ್ಟಿಂಗ್ ಮಾಡ್ತಾರೆ. ಸಿಟ್ಟಿಂಗ್ ಮಾಡಿ ವ್ಯಾಪಾರನೂ ಮಾಡ್ಕೊಂತಾನೆ ಅಶೋಕ್. ವ್ಯಾಪಾರ ಮಾಡ್ಕೊಂಡು 18 ಲಕ್ಷಕ್ಕೆ ವ್ಯಾಪಾರ ಆಗುತ್ತೆ. 101 ರೂಪಾಯಿ ದುಡ್ಡು ಕೊಡ್ತಾರೆ. ಒಂದು 3 ತಿಂಗಳು ಟೈಮ್ ಕೊಡಿ, ನಾನು ಮಾಡ್ಕೊತೀನಿ, 1 ಎಕರೆ ಕೊಟ್ಬಿಡಿ, ಮಿಕ್ಕಿದ್ದು ನೀವೇನು ಮಾಡ್ಕೊಳ್ಳಿ ಅಂತಾರೆ. ಆಯಿತು, ನಿಮ್ಗೆ ಯಾವ್ದು ಬೇಕಾದಾಗ ಮಿಕ್ಕಿದ್ದು ನಾನು ಉಳಿಸ್ಕೊತೀನಿ ಅಂತ. ನೆಕ್ಸ್ಟ್ ಅಲ್ಲಿಂದ ಇದುವರೆಗೂ ನಾವು ಯಾವ ಸರ್ವಿಗೆ ಹಾಕಿದ್ರು ಬರ್ತಾರೆ ಹೆಣ್ಮಕ್ಳನ್ನ, ಯಾರು ಗಂಡಸರು ಜಾಸ್ತಿ ಬರೋಲ್ಲ. ಅಶೋಕನ ಮಗ ಒಂದು 15 ಜನ 20 ಜನ ಹೆಣ್ಮಕ್ಳು ಡೀಸೆಲ್ ತಂಬರ್ತಾರೆ, ಪೆಟ್ರೋಲ್ ತಂಬರ್ತಾರೆ, ಉಯ್ಕೊಂಡು ಸತ್ತೋಗ್ಬಿಡ್ತೀವಿ, ವಿಷ ಕುಡಿತೀವಿ, ಬರೀ ಇದೆ ಈ ಥರ ಎದುರಿಸಿ ಎದುರಿಸಿ ನಮಗೆ ಕಳಿಸ್ತಾವೆ. ನಾನು ಬಂಡವಾಳ ಹಾಕಿದ್ದೀನಿ ಸರ್, 23.5 ಲಕ್ಷ ಬಂಡವಾಳ ಹಾಕಿದ್ದೀನಿ ನಾನು.
ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ತಾಲೂಕಿನ ಗಡಿಭಾಗದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬೈಕ್ ರೈಡಿಂಗ್ ಆಯೋಜಿಸಿದ್ದು, ಎಂಆರ್ಎಫ್ ಕಂಪನಿಯು 97ಕ್ಕೂ ಹೆಚ್ಚು ಬೈಕ್ಗಳು ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದವು. ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ತಾಲೂಕಿನ ಗಡಿಭಾಗದ ಹಳ್ಳಿಗಳಾದ ಕೊಂಡ್ಲಿ, ಮುಸ್ಕೊಂಡ್ಲಿ, ಮಾವಿನಹಳ್ಳಿ, ಕಾರೆಕುರ್ಚಿ, ಕೋರೆ ಮೂಲಕ ಹಾದು ಹೋಗಿ NH 206ರ ಮೂಲಕ ಬೆಂಗಳೂರಿಗೆ ಹೋಗುವುದಾಗಿ ತಿಳಿಸಿದರು. ಸ್ಥಳೀಯರು, ಯುವಕರು ಹಾಗೂ ಸ್ಥಳೀಯ ಗ್ರಾಮಸ್ಥರು ಬೈಕ್ ರೇಸ್ ಅನ್ನ ನೋಡಿ ಖುಷಿ ಪಟ್ರು.
ಕನ್ನಡ ಕಿರುತೆರೆಯ ಅತ್ಯಂತ ಜನಪ್ರಿಯ ಶೋ ಬಿಗ್ ಬಾಸ್ ಅಭಿನಯ ಚಕ್ರವರ್ತಿ ಸುದೀಪ್ ಅವರ ನಿರೂಪಣೆಯಿಂದಲೇ ಸಾಕಷ್ಟು ಜನಪ್ರಿಯವಾಗಿದೆ. ಮುಂದಿನ ಸೀಸನ್ ಅನ್ನು ಅವರೇ ನಿರೂಪಿಸಲಿದ್ದಾರೆ. ಈ ಬಗ್ಗೆ ಇಂದು ಅಧಿಕೃತವಾಗಿ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಬಿಗ್ ಬಾಸ್ ಸೀಸನ್ 11ರ ಕೊನೆಯಲ್ಲಿ ಸುದೀಪ್ ಕೊಟ್ಟ ಆ ಒಂದು ಹೇಳಿಕೆ ಅಭಿಮಾನಿಗಳ ಕಣ್ಣೀರಿಗೆ ಕಾರಣವಾಗಿತ್ತು.
ಪ್ರತಿಕ್ರಿಯೆ ನಿಮ್ದಿರಬೇಕು, ಅಭಿಪ್ರಾಯ ನಿಮ್ದಿರಬೇಕು. ನನಗೆ ಗೊತ್ತಿಲ್ಲ.
ಸುದೀಪ್ ತಮ್ಮ ಈ ನಿರೂಪಣೆಗೆ ವಿದಾಯ ಹೇಳಿದ್ದರು. ಆದ್ರೆ ಇದನ್ನ ಅಭಿಮಾನಿಗಳು ಸ್ವೀಕರಿಸಿರಲಿಲ್ಲ.
Everything is very honest.
ಮುಂದಿನ ಸೀಸನ್ಗಳನ್ನ ಸುದೀಪ್ ಅವರೇ ನಿರೂಪಿಸಬೇಕೆಂದು ಒತ್ತಾಯಗಳು ಕೇಳಿ ಬಂದಿದ್ದವು.
ನಾನು ಅವಾಗ ಮಾಡೋಕ್ಕಾಗಲ್ಲ ಅಂದಿದ್ದು ಒಂದಷ್ಟು ಆನೆಸ್ಟಿ.
ಅದರಂತೆ ಬಿಗ್ ಬಾಸ್ ಸೀಸನ್ 12ಕ್ಕೆ ಕಿಚ್ಚನಿಂದ ಒಪ್ಪಿಗೆ ಸಿಕ್ಕಿದೆ.
ಯಾಕಂದರೆ ಟ್ವೀಟು ಆ್ಯಕ್ಚುಲಿ ಒಂದು 2-2.5 ಗಂಟೆ ಟ್ವೀಟು ಆ್ಯಕ್ಚುಲಿ ಒಂದು 2-2.5 ಗಂಟೆ ಸೊ ಬಹುಶಃ ಯಾರೋ ತುಂಬ ಸೀರಿಯಸ್ ಆಗಿ ತೊಗೊಂಡಿರ್ತಾರೆ, ಪ್ರಕಾಶು ತೊಗೊಂಡಿರ್ತಾರೆ.
ಬಿಗ್ ಬಾಸ್ ತಂಡದಿಂದ ಅಧಿಕೃತ ಅನೌನ್ಸ್ ಆಗಿದೆ. ಖಾಸಗಿ ಹೋಟೆಲ್ನಲ್ಲಿ ಬಿಗ್ ಬಾಸ್ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ.
But mostly end of the day mostly ನಾನು ಸತ್ಯ ಎಲ್ಲ ಕೂತು ಪಾರ್ಟಿ ಮಾಡಿದಾಗ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಕಿಚ್ಚ ಸುದೀಪ್ ಹಾಗೂ ಬಿಗ್ ಬಾಸ್ ತಂಡ ಭಾಗಿಯಾಗಿತ್ತು. ಬಿಗ್ ಬಾಸ್ ಸೀಸನ್ 11ರ ಫೈನಲ್ನಲ್ಲಿ ಸುದೀಪ್ ಮಾಡಿದ ಒಂದು ಟ್ವೀಟ್ಗೀಗ ಸಮರ್ಥನೆ ಕೊಟ್ಟಿದ್ದಾರೆ.
ಅದು ಇರಲಿಲ್ಲ. It was an honest tweet. I think ಬಂದಿದ್ದು has got enough honesty. It's about it rather than backlash.
ನಾನು ಯಾವುದೇ ವಾರ್ನಿಂಗ್ ಕೊಟ್ಟಿಲ್ಲ, ಏಕೆಂದರೆ ನಾನು ಇಷ್ಟಪಟ್ಟ ಕಾರ್ಯಕ್ರಮವಿದು.
So
ನನ್ನ ಜಾಗದಲ್ಲಿ ಬೇರೆ ಯಾರೇ host ಬಂದ್ರು ನಾನು ಖುಷಿ ಪಡುತ್ತಿದ್ದೆ ಎಂದು ಸುದೀಪ್ ಹೇಳಿದ್ದಾರೆ.
I think ಈ AVs ಗೊತ್ತಿಲ್ಲ, I just saw it today and that was very overwhelming and.
ಆಂಧ್ರದಿಂದ ಮಧುಗಿರಿ ಮತ್ತು ಕೊರಟಗೆರೆ ಬೈಪಾಸ್ನಲ್ಲಿ ಅಕ್ರಮವಾಗಿ ಕಳ್ಳ ಮಾರ್ಗದಲ್ಲಿ ಗ್ರಾನೈಟ್ ಸಾಗಿಸುತ್ತಿದ್ದ ಲಾರಿಗಳನ್ನು ವಶಕ್ಕೆ ಪಡೆದಿದ್ದ ಭೂ ವಿಜ್ಞಾನ ಇಲಾಖೆಯ ಮಹಿಳಾ ಅಧಿಕಾರಿ ಪ್ರಮೀಳಾ ಮತ್ತು ಸಿಬ್ಬಂದಿಗಳ ಮೇಲೆ ರೌಡಿ ಯುವಕರ ಗುಂಪು ಹಲ್ಲೆಗೆ ಯತ್ನಿಸಿದ್ದಾರೆ. ದಾಬಸ್ಪೇಟೆ ಮತ್ತು ನೆಲಮಂಗಲ ಮೂಲದ ಗ್ರಾನೈಟ್ ಸಾಗಾಣಿಕೆ ಮಾಡುವ ದಂಧೆಕೋರರಿಂದ ಭೂವಿಜ್ಞಾನ ಇಲಾಖೆಯ ಮಹಿಳಾ ಅಧಿಕಾರಿ ಪ್ರಮೀಳಾ ಮತ್ತು ಸಿಬ್ಬಂದಿಗಳ ಮೇಲೆ ಹಲ್ಲೆಗೆ ಯತ್ನಿಸಿದ್ದು, ಅಕ್ರಮವಾಗಿ ಗ್ರಾನೈಟ್ ಲಾರಿಗಳು ಪಾವಗಡ, ಮಧುಗಿರಿ, ಕೊರಟಗೆರೆ ಮೂಲಕವಾಗಿ ದಾಬಸ್ಪೇಟೆ, ಬೆಂಗಳೂರಿಗೆ ಸಂಚರಿಸುವ ಮಾಹಿತಿ ಪಡೆದ ತಕ್ಷಣ ದಾಳಿಗೆ ತುಮಕೂರು ಕಚೇರಿಯಿಂದ ಹೊರಡುವ ತಕ್ಷಣವೇ ಅಲ್ಲೇ ಕಾವಲು ಇರುವ ಗೂಂಡಾಗಳು ತಕ್ಷಣ ಲಾರಿಗಳ ಚಾಲಕನಿಗೆ ಮಾಹಿತಿ ನೀಡುತ್ತಾರೆ. ಮಾಹಿತಿ ಬರುತ್ತಿದ್ದಂತೆ ರಸ್ತೆಗಿಳಿದ ಲಾರಿಗಳನ್ನ ನಿರ್ಜನ ಪ್ರದೇಶಕ್ಕೆ ಸಾಗಿಸಿ ನಂತರ ಸಾಗಾಣಿಕೆ ಮಾಡುತ್ತಾರೆ. ಗ್ರಾನೈಟ್ ದಂಧೆಕೋರರ ಕಣ್ಣು ತಪ್ಪಿಸಿ ಖಾಸಗಿ ಕಾರಿನಲ್ಲಿ ಅಧಿಕಾರಿಗಳು ಬಂದರೆ ರೂಲ್ಸ್ ಬಗ್ಗೆ ಖ್ಯಾತೆ ತೆಗೆದು ಸಚಿವರಿಗೆ ಹೇಳ್ತೀವಿ, ಶಾಸಕರಿಗೆ ಹೇಳ್ತೀವಿ, ಸಂಸದರಿಗೆ ಹೇಳಿ ಜಾಗ ಖಾಲಿ ಮಾಡಿಸ್ತೀವಿ ಅಂತ ಹೇಳಿಕೊಂಡು ಧಮಕಿ ಹಾಕ್ತಾರೆ. ಅಧಿಕಾರಿಗಳನ್ನ ಬೆದರಿಸಿ ಧಮಕಿ ಹಾಕ್ತಾರೆ. ಕಾರಿನೊಳಗೆ ಅಧಿಕಾರಿಗಳು ಬಂದ ತಕ್ಷಣವೇ ಗ್ರಾನೈಟ್ ಲಾರಿಗಳ ಮೂಲಕ ದಾಳಿಗೆ ಮುಂದಾದ ವೇಳೆ ಕಾರಿನೊಳಗೆ ಅಧಿಕಾರಿಗಳು ಬಂದ ತಕ್ಷಣವೇ ಗ್ರಾನೈಟ್ ಲಾರಿಗಳ ಮೇಲೆ ದಾಳಿಗೆ ಮುಂದಾದ ವೇಳೆ ಹಿಂಬದಿಯಿಂದ 50,000 ಇಟ್ಟು ನಿಮ್ಮನ್ನ ಮನೆಗೆ ಕಳಿಸೋದು ನಮಗೆ ಗೊತ್ತು, ಅದು ಹೇಗೆ ಕರ್ತವ್ಯ ನಿರ್ವಹಣೆ ಮಾಡ್ತೀರೋ ಮಾಡಿ ನಾವು ನೋಡ್ತೀವಿ ಎಂದು ಧಮಕಿ ಹಾಕೋದು ಸರ್ವೇ ಸಾಮಾನ್ಯ. ಮಹಿಳಾ ಅಧಿಕಾರಿಗಳ ಮೇಲೆ ತಡರಾತ್ರಿ ಯುವಕರು ಇಷ್ಟೆಲ್ಲ ಅವಾಂತರ ಮಾಡಿರುವ ವಿಚಾರ ಗೊತ್ತಿರುವ ತುಮಕೂರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಉಪನಿರ್ದೇಶಕ ಲೋಕೇಶ್ ಗಮನಕ್ಕೆ ಬಂದರೂ ಮೌನಕ್ಕೆ ಶರಣಾಗಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ.
ನಿಮ್ ಪ್ರೈವೇಟ್ ಕಾರ್ ಬಂದು ಹಿಡಿಯೋ ಗಾಡಿ ಯಾರು
ಎತ್ಕೊಂಡು ನಡಿ ನೀವು.
ವಿಡಿಯೋ ಕಾಲ್ ಮಾಡ.
ಗಾಡಿ
ಪೊಲೀಸ್ ಜೀಪ್ ಅವಾಗಿಂದ ಇಲ್ಲೇ ನಿಂತದೆ, ಸುಮ್ಮನೆ ಇರ್ತಾರೆ.
ಏ 2 ಲಕ್ಷ
ಗಾಡಿ
2 ಲಕ್ಷ ರೂಪಾಯಿ ದುಡ್ಡು ಡಿಮ್ಯಾಂಡ್ ಮಾಡ್ತೀರಲ್ಲ, ಏನ್ ಸಮಾಚಾರ? ನಿಮ್ಗೆ ಯಾರು ಹೇಳ್ರದು?
ವಿಡಿಯೋ ಇದೆ, ಇದ್ರಲ್ಲಿ ಫುಲ್ ಎಲ್ಲ ವಿಡಿಯೋ ಇದೆ.
ಡ್ಯೂಟಿ ಮಾಡ್ರಿ, ವಿಡಿಯೋ ಮಾಡ್ರಿ, ವಿಡಿಯೋ ಮಾಡಿ, ನಾವೇ ಪ್ರಶ್ನರ್ ಕರ್ಸ್ತೀವಿ.
ಪ್ರಶ್ನೆ ಕಟ್ಸು.
ದಿನ ನೀವು ಪ್ರೈವೇಟ್ ಕಾರ್ ಬಂದು ಹಿಡಿಯಕ್ಕೆ ಯಾರು ರೂಲ್ಸ್ ಕೊಟ್ಟಿರೋದು?
ಮನ್ಸಿಗೆ ಬಂದಾಗ ಹೆಂಗ್ ಬೇಕೋ ಹಂಗ್ ಮಾಡ್ಕೊಂತಾರೆ, ಯಾವ ರೂಲ್ಸು ಇಲ್ಲ, ಏನೂ ಇಲ್ಲ.
112 ಕಾಲ್ ಮಾಡ್ರಿ, ನಾನೇ ಕಂಪ್ಲೇಂಟ್ ಮಾಡ್ತೀನಿ.
DSP ನ ಬರ್ತಾರಂತೆ, ಬರ್ಲಿ.
ನಾನೇ 112 ಕಾಲ್ ಮಾಡ್ತೀನಿ. ನಿಮ್ ನೋಡಿ ಅಲ್ಲಿ ಡ್ಯೂಟಿಗೆ ಮಾಡ್ರಿ. ನಿಮ್ ಡ್ಯೂಟಿ ಕಳ್ಸೋರಾ ನಿಮ್ನ? ಫೋನ್ ಮಾಡ್ಕೊಡ್ರಿ. ನನ್ನ ಹತ್ರ ನಂಬರ್ ಐತಿ, ಎತ್ತುತ್ತಿಲ್ಲ, ಮಾಡ್ರಿ. ಏ ತಡ್ರಿ, ಯಾಕಪ್ಪ ಗೌರ್ಮೆಂಟ್ ವೆಹಿಕಲ್ ಬಂದಿದ್ದೀರ ನೀವು?
ಇರ್ರಿ, ಯಾಕ್ರಿ? ನೀನ್ ಹೆಂಗ್ ಬಂದಿದ್ಯಾ ನಮ್ ಗಾಡಿ ಹಿಡಿಕೆ? ನಮ್ ಗಾಡಿಯ ನೀನ್ ಹೆಂಗ್ ಬಂದ್ ಗಾಡಿ ಹಿಡಿತೀಯ ನೀನು?
ನಿನ್ ರೂಲ್ಸ್ ನೀನ್ ಹೆಂಗ್ ಬಂದಪ್ಪ ನೀನು?
ನೀನ್ ಯಾವ ನಮ್ ಗಾಡಿ ಮುಟ್ಟಕ್ಕೆ ಬಂದೆ?
ನಿನ್ಗೆ ಎಷ್ಟು ಲಕ್ಷ ಕಮಿಷನ್ ಕೊಟ್ಟಾರೆ?
ನೀನ್ ಗೌರ್ಮೆಂಟ್ ಡ್ಯೂಟಿ ಇತ್ತಾ?
ನೀನ್ ಎಷ್ಟು ದುಡ್ಡು ತಂತಿದ್ದಿ?
ನೀನ್ ಗೌರ್ಮೆಂಟ್ ಡ್ಯೂಟಿ ಇದೆಯಾ? ರೇ, ನೀನ್ ಗೌರ್ಮೆಂಟ್ ಡ್ಯೂಟಿ ಆಯ್ತಾ ನಿಂದು?
ಪ್ರಶ್ನೆ ನಾವೇ ಕರ್ಸ್ತೀವಿ, ಟೆನ್ಷನ್ ತಗೊಬೇಡ, ನಾವೇ ಕರ್ಸ್ತೀವಿ.
ನೀನ್ ಗೌರ್ಮೆಂಟ್ ಡ್ಯೂಟಿ ಇದೆಯಾ? ಯಾರು ನೀನು?
ಗೌರ್ಮೆಂಟ್ ಹೇಳೈತೆ ನಿಂಗೆ ಪ್ರೈವೇಟ್ ಕಾರಲ್ಲಿ ಬಂದು ಗಾಡಿ ಹಿಡಿಯಕ್ಕೆ?
ಪ್ರೈವೇಟ್ ಕಾರಲ್ಲಿ ಬಂದು ಗಾಡಿ ಹಿಡಿ ಅಂತ ಹೇಳೋದಾ ನಿನ್ನ?
ಗೌರ್ಮೆಂಟ್ ಹೇಳೈತಾ?
ಬರ್ರಿ ಸಾಹೇಬ್ರು ಬರ್ತಾರೆ ಬಿಡ್ರಿ, ಸಾಹೇಬ್ರು ಮಾತಾಡೋರಂತೆ.
ಎಲ್ಲ ಬರ್ಲಿ, ಮಾತಾಡ್ಲಿ.
ಬರ್ರಿ ಈ ಕಡೆಗೆ, ಹೋಗ್ಬಿಡಿ ಈ ಕಡೆ ಬರ್ರಿ,
ಮಾತಾಡ್ತೀನಿ.
ಬರ್ರಿ, ಯಾಕೆ
ಬರ್ರಿ ಬರ್ರಿ ಹೋಗ್ರಿ, ಬರ್ರಿ ಈ ಕಡೆ ಬರ್ರಿ, ಬಿಡ್ರಿ.
ಮಾತಾಡಿ ಮೇಡಮ್, ಏನ್ ಸುಮ್ಮನೆ ಕುಂತಿದ್ದೀರಾ? ನಿಮ್ನ ಯಾರು ಕಳ್ಸಿದಾರೆ ಪ್ರೈವೇಟ್ ಕಾರಿಗೆ? ವಿಡಿಯೋ ಮಾಡಿ, ಏನ್ ಸಮಸ್ಯೆ ಇಲ್ಲ ಮಾಡಿ.
ಗಾಡಿ ನಂಬರ್ ತಗೋ.
ನಿಮ್ಗೆ ಯಾರು ಕಳ್ಸಿರೋದು?
ಅವರು ವಿಡಿಯೋ ಮಾಡ್ಲಿ, ಹಿಡೀರಿ.
ನಮ್ದೇ ಮಾಡಿ, ಈಚೆ ಮಾಡಿ, ಓಪನ್ ಮಾಡಿ.
ಅದು ವಿಡಿಯೋ ಮಾಡ್ಲಿ, ಅದು ವಿಡಿಯೋ ಮಾಡ್ಲಿ.
ಮಾಡಿ. ನಿಮ್ನ ಯಾರು ಕಳ್ಸಿರೋದು? ಆಯ್ತು, ಬೆಳಿಗ್ಗೆ ಹೆಡ್ ಆಫೀಸ್ ದಿಲೀಪ್ ಅವ್ರಿಗೆ ಕಳಿಸ್ತೀವಿ ವಿಡಿಯೋ ಎಲ್ಲ, ಅವ್ರ ಹತ್ರ ಮಾತಾಡ್ತೀವಿ. ನಿಮ್ಗೆ ನಿಮ್ಮ ಮೇಡಮ್, ಪೊಲೀಸರು ರೋಡಾಗಿರೋದು, ಪೊಲೀಸರು ನೀವು ಕರ್ಕೊಂಬಂದಿಲ್ಲ. ನೀವು ನಮ್ಮ ಹುಡುಗನ 2 ಲಕ್ಷ ಹೆಂಗ್ ಕಾಸು ಕೇಳಿರಿ? ಇದೆ ನಮ್ಮ ಹತ್ರ. ನೀವ್ 2 ಲಕ್ಷ ನೀವು ನೀವು ಗೌರ್ಮೆಂಟ್
ನೀವು ಡಿಮ್ಯಾಂಡ್ ಮಾಡಿರೋದು ನಮಗೆ ದುಡ್ಡು ಕೇಳೋದೆಲ್ಲ ಗೊತ್ತಿದೆ.
ಐಡಿ ಕಾರ್ಡ್ ಕೇಳೋಣ, ಐಡಿ ಕಾರ್ಡ್ ಕೇಳೋಣ, ಐಡಿ ಕಾರ್ಡ್ ಕೇಳೋಣ ಒಂದು.
ಐಡಿ ಕಾರ್ಡ್ ಕೊಡಪ್ಪ.
ಅವ್ರ ಮೇಲೆ ಗಲಾಟೆ ಮಾಡ್ಬೇಡ್ರಿ.
ಡ್ಯೂಟಿಗಿರೋ ಐಡಿ ಕಾರ್ಡ್ ಕೇಳೋಣ.
ಹೊಡಿತೀಯ ನೀನು? ಹೊಡಿತೀಯ ನೀನು?
ಬಿಡ್ರಿ, ಗಲಾಟೆ ಮಾಡ್ಬೇಡಿ.
ಡೋರ್ ಹಿಂಗ್ ತೆಗಿತಿದ್ದೆ, ಹೊಡಿತೀಯನಪ್ಪ?
ಬರ್ರಿ, ಬರ್ರಿ, ಗಲಾಟೆ ಬರ್ರಿ. ಇವ್ರೆ
ಹೊಡಿ ಹೊಡಿ ಹೊಡಿ. ಏನ್ ಹೊಡಿತೀಯನಪ್ಪ
ಸತೀಶಣ್ಣ,
ಬನ್ನಿ ಈ ಕಡೆ.
ನೀನು?
ಡ್ಯೂಟಿಗಿರೋ ಐಡಿ ಕಾರ್ಡ್ ಕೇಳೋರಿ.
ಏ ಬರ್ರಿ ಈ ಕಡೆ. ಏ ಬರ್ರಿ.
ಹೊಡಿತೀರ ನೀವು?
ಏ ಸಾಹೇಬ್ರು ಬರ್ತಾವ್ರ ಬರ್ರಿ, ಸಾಹೇಬ್ರ ಹತ್ರ ಮಾತಾಡಿರಂತೆ.
ಹೊಡಿ ಅಣ್ಣ.
ನಮ್ ಸಾಹೇಬ್ರು ಬರ್ತಾವ್ರ, ಮಾತಾಡಿರೋನ್ ಬರ್ರಿ.
ನಾವೇನು ಬೇರೆ ಮಾತಾಡಲ್ಲ ಅಣ್ಣ.
ನಮ್ ಸಾಹೇಬ್ರು ಬರ್ತಾ ಇದಾರೆ, ಮಾತಾಡಿರೋನ್ ಬಿಡ್ರಿ.
ಅಣ್ಣ ಬರ್ಲಿ ಅಣ್ಣ, ಬರ್ಲಿ, ನಾನೇನ್ ಬೇರೆ ಮಾತಾಡ್ತಿಲ್ಲ. ಇವ್ರಿಗೆ ಪ್ರೈವೇಟ್ ಕಾರ್ ಬಂದಿರೋ ಅಧಿಕಾರ ಯಾರು?
ರೂಲ್ಸ್ ಸರ್ ಕೇಳ್ತಿರೋದು, ಬೇರೆ ಏನು ಕೇಳ್ತಿಲ್ಲ ಅಷ್ಟೇ ಸರ್.
ಪ್ರೈವೇಟ್ ಕಾರ್ ಕರ್ಕೊಂಡ್ ಬಂದವ್ರು ಯಾರು?
ನಾವು ರೂಲ್ಸ್ ಕೇಳ್ತಿರೋದು. ಪ್ರೈವೇಟ್ ಕಾರಲ್ಲಿ ಬಂದು ಹೆಂಗ್ ಸರ್ ಇದು ಮಾಡೋದು? ಯಾವ ಒಂದಿರೋದು ಸರ್ ಇದು?
2 ಲಕ್ಷ ದುಡ್ಡು ಕೇಳ್ತಾರಲ್ಲ ಇವ್ರು ಯಾರು? ಪ್ರಮೀಳಾ ಮೇಡಮ್ ಅಂತೆ. ಒಂದೊಂದ್ ಗಾಡಿಗೆ 2 ಲಕ್ಷ ಕಾಸು ಡಿಮ್ಯಾಂಡ್ ಮಾಡ್ತಾರಂತೆ. ಇವ್ರು ಯಾರು ಇವ್ರು?
ಪ್ರೂಫ್ ಇದೆ, ಪ್ರೂಫ್ ಇದೆ. ನೀನ್ ಯಾರಪ್ಪ ಮಾತಾಡಕ್ಕೆ?
ನಾವು ಎಂಪ್ಲಾಯ್ಸ್ ಕಣ್ರಿ.
ID card ತೋರ್ಸು, ತೋರ್ಸಮ್ಮ.
ಐತೆ ಬಾ ನೀನ್ ಇಲ್ಲ ಪೇಷಂಟ್ ಬಾ, ಕೊಡ್ತೀನಿ ಐಡಿ ಕಾರ್ಡ್ ನನಗೆ.
ಇಲ್ಲಿ ತೋರ್ಸು, ಸ್ಟೇಷನ್ ತಕೊಡ, ಇಲ್ಲಿ ತೋರ್ಸು.
ಇಲ್ಲಿ ಯಾಕೆ ತೋರಿಸ್ತಾ ನಿನಗೆ? ತೋರಿಸ್ತೀನಿ, ತೋರಿಸ್ತಾ ತಗೋವ ಇರು ಆಫೀಸರು.
ಹಾ, ಇಲ್ಲಿ ತೋರ್ಸು, ID card ತೋರ್ಸು.
ಆಫೀಸರ್ ಇಲ್ವ ಅಲ್ಲಿ?
ಹಾ, ಇವ್ರ್ಯಾರು? ಇವ್ರ್ಯಾರು?
ನಾವು ಡಿಪಾರ್ಟ್ಮೆಂಟ್ ಅವ್ರೆ.
ಇವ್ರ್ಯಾರು? ಹಾ, ID card ತೋರ್ಸಿ.
ಬಾ, ತೋರಿಸ್ತೀನಿ ನಾನು.
ನೀವು
ನೀವ್ ತೋರ್ಸಿದ್ರೆ ಏನ್ ಬಂತು ಮೇಡಮ್?
ನೀವು
ನಿಮ್ 100 ಜನ ಕರ್ಕೊಂಡ್ ಬರ್ತೀರಾ?
ಇಷ್ಟೊತ್ತಂಕ ಈತ ಮಾತಾಡೋದ್ ನಾನು.
ಗೌರ್ಮೆಂಟ್ ಜೀಪ್ ಯಾಕೆ ತಂದಿಲ್ಲ? ಗೌರ್ಮೆಂಟ್ ಜೀಪ್ ಯಾಕೆ ತಂದಿಲ್ಲ ನೀವು? ಯಾರು ಗೌರ್ಮೆಂಟ್ ಜೀಪ್ ಅಂದ್ರೆ ನೀವು ಇನ್ಫಾರ್ಮ್ ಮಾಡಿ, ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ, ಯಾರೋ ನಮ್ಮನ್ನ ಫಾಲೋ ಮಾಡ್ತಾವ್ರೆ ಅಂತ ಫಾಲೋ ಮಾಡಿ. ಇದು ಗೌರ್ಮೆಂಟ್ ಜೀಪಾ? ಒಳ್ಳೇದಾಯ್ತು, ತುಂಬಾ ಒಳ್ಳೇದಾಯ್ತು. ನೀವು DCಗೆ ಮಾಡಿ, ನಮ್ಗೇನ್ ಸಮಸ್ಯೆ ಇಲ್ಲ. ಕಾನೂನು ಮುಖಾಂತರನೇ ವ್ಯವಹಾರ ಆಗ್ಲಿ. DCಗೆ ಮಾಡಿ, ನಾನು ಮಾಡ್ತೀನಿ. DCಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಫಸ್ಟ್ ನಿಮ್ ಲೋಕೇಶ್ಗೆ DDಗೆ ಮಾಡ್ತಿದ್ದೀನಿ, DDನೇ ಫೋನ್ ಎತ್ತಿತ್ತಿಲ್ಲ. ಹಾ, ನಿಮ್ DD phone ಮಾಡಿ. ನೀವು ಅವ್ರು ಇವರು ರಾಜಕಾರಣಿಗಳು ದುಡ್ಡು ಕೊಡ್ತಾರೆ, ಲಾರಿ ಓನರ್ಗಳು ದುಡ್ಡು ಇಸ್ಕೊಂಡು ನೀವು ಬೇರೆ ಗಾಡಿಗಳು ಹಿಡಿಯಕ್ ಬರ್ತೀರಾ? ಏನಕ್ಕೆ ಮಾತಾಡ್ಬಾರ್ದು ನೀವು? ಇಷ್ಟು ದಿನ ಡಿಪಾರ್ಟ್ಮೆಂಟ್ ಯಾರಾದ್ರು ಬಂದು ಪ್ರೈವೇಟ್ ಗಾಡಿ ಹಿಡ್ತಾರ? ನೀವು ಒಬ್ರು ಹಿಡಿತಿರೋದು, ಎಷ್ಟು ಗಾಡಿಗಳು ಹಿಡಿತಿದ್ದೀರಾ?
ಈ ಗಾಡಿ ಅಲ್ದಲ್ಲ, ಬೇರೆ ಗಾಡಿ ಓನರ್ಗಳು ಬೇರೆ ಬೇರೆ ಗಾಡಿ ಇರ್ತವೆ.
ಹಾ, ಅದು ಬೇರೆ ಗಾಡಿ ಓನರ್ಗಳ ಜೊತೆ ಕರ್ಕೊಂಬರೋದು, ಅವ್ರ ಗಾಡಿಗಳು ತೋರ್ಸೋದು, ಆಮೇಲೆ ನೀವು ಹೋಗೋದಾ? ಯಾರು ಬಂದಿದ್ರು ಇನೋವಾದಾಗೆ? ಇನೋವಾ ಮತ್ತೆ ಇನ್ನೊಂದು ಯಾವ್ದು ಕಾರು?
ಶಿಫ್ಟ್.
ನಾ ಶಿಫ್ಟ್ ಇನೋವಾ ನೀವ್ ಯಾಕೆ ಜೊತೆ ಕರ್ಕೊಂಬಂದ್ರಿ? ಯಾವ್ದು ಬಂದಿತ್ತು? ನಮ್ ಎಲ್ಲ ಪ್ರೂಫ್ ಇದೆ.
ಅಲ್ಲಿ ಇಷ್ಟ ತೆಗೆದುಕೊ ತೆಗೆದು ಬಿಡ್ಲಿ ಬಿಡಿ, ಅವ್ರದ್ದು ಅವ್ರ ಖಾಲಿ ಇಷ್ಟ ತೆಗೆದುಕೊಂಡ್ ಕೊಡಕ್ಕೆ ಹೇಳಿ ಆಯ್ತು.
ನಾವು ಕರೆಕ್ಟ್ ಆಗಿ ಮಾತಾಡೋದು. ನೀವು ಗೌರ್ಮೆಂಟ್ ವೆಹಿಕಲ್ ತರಬೇಕು, ಪ್ರೈವೇಟ್ ವೆಹಿಕಲ್ ಹೆಂಗ್ ತಂದ್ರಿ? ಬರ್ಲಿ, ಗಾಡಿಗಳು ಇಲ್ಲೇ ಇರ್ಲಿ. ಬೆಳಿಗ್ಗೆ.
ಮಾಧ್ಯಮದಲ್ಲಿ ಬರುತ್ತಿರುವ ನಾಯಕತ್ವ ಬದಲಾವಣೆ ಕೇವಲ ಊಹಾಪೋಹ, ಅದೆಲ್ಲ ನಿಮ್ಮ ಕಲ್ಪನೆ ಮಾತ್ರ ಎಂದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ತಿಳಿಸಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಇಂದು ಮಾತನಾಡಿದ ಅವರು, ಎಂಪಿ ಅಭ್ಯರ್ಥಿಗಳು ಪರಾಜಿತ ಅಭ್ಯರ್ಥಿಗಳ ಸಭೆ ಕೂಡ ಕರೆಯುತ್ತೇನೆ. ಇದು ನಿರಂತರ ಪ್ರಕ್ರಿಯೆ. ಬಳಿಕ ಸಿಎಂ ಹಾಗೂ ಡಿಸಿಎಂ ಜೊತೆಗೂ ಅಭಿವೃದ್ಧಿ ವಿಚಾರವಾಗಿ ಮಾತನಾಡುತ್ತೇನೆ. ಮಾಧ್ಯಮದಲ್ಲಿ ಬರುತ್ತಿರುವ ನಾಯಕತ್ವ ಬದಲಾವಣೆ ಕೇವಲ ಊಹಾಪೋಹ, ಅದೆಲ್ಲವೂ ನಿಮ್ಮ ಕಲ್ಪನೆ ಮಾತ್ರ ಎಂದು ತಿಳಿಸಿದ್ದಾರೆ. ಸಾವಿರಾರು ಎಕರೆ ಭೂಪ್ರದೇಶದಲ್ಲಿ ರೈತರು ಹತ್ತಿ ಬೆಳೆದಿದ್ದು, ಇದೀಗ ಒಂದು ಎಕರೆಗೆ 2.5 ಕ್ವಿಂಟಲ್ ಬೀಜ ತೆಗೆದುಕೊಳ್ಳುತ್ತೇವೆ ಎಂದು ಸೀಡ್ಸ್ ಕಂಪನಿಗಳ ಹೇಳಿಕೆಯಿಂದ ರೈತರು ಕಂಗಾಲಾಗಿದ್ದಾರೆ. ಶಿರಾ ತಾಲೂಕಿನ ರೈತರು ಸಾವಿರಾರು ಎಕರೆ ಪ್ರದೇಶದಲ್ಲಿ ಹತ್ತಿ ಬೆಳೆದಿದ್ದು, ಇದೀಗ ಒಂದು ಎಕರೆಗೆ 2.5 ಕ್ವಿಂಟಲ್ ಬೀಜ ತೆಗೆದುಕೊಳ್ಳುತ್ತೇವೆ ಎಂದು ಸೀಡ್ಸ್ ಕಂಪನಿಗಳು ಹೇಳಿಕೆಯಿಂದ ರೈತರು ಕಂಗಾಲಾಗಿದ್ದು, ಸರ್ಕಾರ ಹತ್ತಿ ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದಿಸುವಂತೆ ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದೂರು ಕೆಂಚಪ್ಪ ಆಗ್ರಹಿಸಿದ್ದಾರೆ. ಹತ್ತಿ ಬೆಳೆಗಾರರ ಹೊಂದಾರೆ ರಂಗನಾಥಪ್ಪ, ಸಂಚಾಲಪ್ಪ, ವೆಂಕಟೇಶ್, ನರಸಿಂಹ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನನ್ನ ಹೆಸರು ವೆಂಕಟೇಶ್ ಅಂತ, ಯಮದೋರೆ ಅವರು. ನೋಡಿ, ಇಲ್ಲಿ ಎಲ್ಲ ಅಂದ್ರೆ ಹೇಳ್ಬೇಕಂದ್ರೆ ಈಗೆಲ್ಲ ಬೇರೆ ಕಂಪ್ನಿಯವರೆಲ್ಲ ಅಗ್ರಿಮೆಂಟ್ ಮಾಡ್ಕೊಡ್ತಾವ್ರೆ, ಇವ್ರು ಮಾತ್ರ ಕ್ರಿಸ್ಟಲ್ ಕಂಪ್ನಿಯವರು ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರಿಂದ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಒಬ್ಬ ತಹಸೀಲ್ದಾರ್ ಆಗ್ಲಿ, ವಿತ್ DC ಆಗ್ಲಿ, ಒಬ್ಬ DYSP ಆಗ್ಲಿ, ಇವರು ಸ್ವಲ್ಪ ಇದಕ್ಕೆ ತಲೆ ಹಾಕ್ಬಿಟ್ಟು ಏನು ರೈತರಿಗೆ ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸಿ ಇದಕ್ಕೆ ಒಂದು ಪರಿಹಾರನ ಕೊಟ್ಟು ಕಾನೂನು ಚೌಕ ಚೆಕ್ ಬಂದಿನಲ್ಲಿ ಈ ಆರ್ಗನೈಸರ್ಗಳನ್ನ ಒಂದು ಇದನ್ನ ಮಾಡ್ಬಿಟ್ಟು ಏನಾದ್ರೂ ಒಂದು ಒಂದು ಇದನ್ನ ಅಗ್ರಿಮೆಂಟ್ ಮಾಡ್ಕೊಡ್ಲಿ ರೈತರಿಗೆ. ಫಸ್ಟ್ ಆಫ್ ಆಲ್ ಇಷ್ಟು ರೇಟು, ಇಷ್ಟು ಬೀಜ, ಬೀಜದ ಬೇಡ, ಎಷ್ಟು ಏನ್ ಬೆಳೆದಿರ್ತಾರೋ ಅದನ್ನ ನಾವು ಕಂಪೌಂಡ್ ಅವರು ಸ್ವಾಯತ್ತತೆಯಾಗಿ ತಗೊಳ್ಳೋದಂಥದ್ದು ಒಂದು ನಿರ್ಧಾರ ಮಾಡಿ ಮಾರ್ಕೆಟಿಂಗ್ ಮಾಡ್ಕೊಡೋಂಥ ವ್ಯವಸ್ಥೆ ಮಾಡ್ಕೊಡ್ಬೇಕಂದ್ರೆ
ಎಷ್ಟೇ ಬಂದ್ರು ರೈತ ತಾಂತೀವಿ.
ಬೇರೆ ಬೇರೆ ಕಂಪ್ನಿಗಳೆಲ್ಲ ಅಗ್ರಿಮೆಂಟ್ ಆಗ್ತಾವ್ರ?
ಬೇರೆ ಕಂಪ್ನಿ, ಕಾವೇರಿ ಕಂಪ್ನಿ ನನಗೆ ಮಾಡ್ಕೊಟ್ಟಿದ್ದಾರೆ, ಕಾವೇರಿ ಕಂಪ್ನಿಯವ್ರು ಮಾಡ್ಕೊಟ್ಟಿದ್ದಾರೆ.
ಮಾಡ್ಕೊಟ್ಟವ್ರ. ಕಂಪ್ನಿ ಮಾಡಿಲ್ಲ.
ಈ ಇವ್ರು ಮಾಡಿಲ್ಲ, ಬೇರೆ ಯಾರು ಮಾಡಿಲ್ಲ. ನಾವು
ಬೇರೆ ಯಾರು ಮಾಡಿಲ್ಲ. ನಿಮ್ಗೆ ರಕ್ಷಣೆ ಐತೆ ಒಟ್ಟಿಗೆ.
ನಮ್ಮೇ ನನಗೆ ಅಂತ ನಾನು ಒಬ್ರಿಗೆ ಹೇಳೋದಲ್ಲ, ಒಬ್ರಿಗೆ ಹೇಳೋದು ಎಲ್ಲರಿಗೂ ಹೇಳ್ತಾ ಇರೋದು ನಾನು.
ಒಬ್ರಿಗೆ
ಎಲ್ಲಾರು ಸಮಯ
ಈಗ ನೀವು ಹಾಕಿರೋಂಥ ಸೀಡ್ಸ್ ಕಂಪ್ನಿಯವ್ರು ಮಾತ್ರ ನಿಮಗೆ ಕೊಟ್ಟವ್ರೆ, ಬೇರೆ
ಮಾಡ್ಕೊಟ್ಟಿದ್ದಾರೆ. ಬೇರೆ ಮಾಡ್ಕೊಟ್ಟಿಲ್ಲ ಅಂತಂದ್ರೆ ಅದು ಈ ಎಲ್ಲ ರೈತರ ಮೇಲೆ ಎಲ್ಲ ಒಂದೇ ತಾನೆ, ಹಂಗ ಇವರು ಮಾಡ್ಕೊಡ್ಲಿ ಅಂತ ನಾನು
ರೈತರು
ಬರ್ತಾನ್ ಬಿಡ್ರಿ ತಾಲೂಕ್.
ಹೇಳ್ಕೊಡ್ತಾರೆ.
ಶಿರಾ ತಾಲೂಕು ಗೌಡಗೆರೆ ಹೋಬಳಿ ಯಮದರೆ ಗ್ರಾಮ. ಯಮದರೆ ಗ್ರಾಮದಲ್ಲಿ ಸುಮಾರು ಕ್ರಿಸ್ಟಲ್ ಕಂಪ್ನಿದ ಒಂದು 100ರಿಂದ 150 120 ಪ್ಲಾಟು ಕ್ರಿಸ್ಟಲ್ದೇ ಮಾಡವ್ರೆ ರೈತರೆಲ್ಲನ. ಅದರಲ್ಲಿ ಆರ್ಗನೈಸರ್ ಆಗಿ ನಮ್ಮ ಇಲ್ಲೇ ಪಕ್ಕದಲ್ಲಿ ವೀರಾಪುರದ ಹನುಮಂತರಾಯಪ್ಪ ಅಂತಂದು ಅವ್ರನ್ನ ಮಾಸ್ಟ್ರು ಮಾಸ್ಟ್ರು ಅಂತಂದು ಹೆಸರು ಹೇಳ್ತಾರೆ. ನಾವು ಇದುವರೆಗೂ ಯಾವುದೇ ಬಯರ್ ಕಂಪ್ನಿನಲ್ಲಿ ಬೆಳೀಲಿ, ಕ್ರಿಸ್ಟಲ್ ಬೆಳೀಲಿ, ಯೂನಿಕಾರ್ನಲ್ಲಿ ಬೆಳೀಲಿ, ಯಾವ್ದ್ರಲ್ಲೇ ಬೆಳೆದ್ರು ನಾವೊಂದು ಅವ್ರನ್ನ ನೋಡಿಲ್ಲ, ಕಂಪ್ನಿಯವ್ರನ್ನ ಇದುವರೆಗೂ ನೋಡಿಲ್ಲ. ನಾವು ಒಬ್ಬ ಆರ್ಗನೈಸರ್ ಮೇಲೆ ಒಂದು ನಂಬಿಕೆ ಇಟ್ಬಿಟ್ಟು ಬೆಳಿತಾ ಇದ್ವಿ. ನಾನು ಇದೇ ಹೋದ್ನೇ ಸರಿನಾ 2.5 ಎಕರೆಗೆ ಹಾಕಿ 18 ಕ್ವಿಂಟಲ್ ಬೀಜ ಕೊಟ್ಟಿದ್ದೆ ಹೋದ್ನೇ ಸರಿನ. ಈ ಸರಿನೂ 3 ಎಕರೆಗೆ ಹಾಕಿದ್ದೀನಿ. ಕನಿಷ್ಠ ಅಂದ್ರೂ 18ರಿಂದ 19 ಕ್ವಿಂಟಲ್ ಬೀಜ ಆಗುತ್ತೆ. ಈಗ ಬರೇನೆ 2.5 ಕ್ವಿಂಟಲ್ ತಗೊಂತೀವಿ, ಅವರೇಜ್ 2.5 ಕ್ವಿಂಟಲ್ ಅಂತ ಹೇಳೋರೆ. ಎಲ್ಲ ರೈತನು ಬೆಳಿತಾನೆ. ಅವರೇಜ್ ಅಂದ್ರೆ ಯಾರು ಬೆಳೆಯಲ್ಲ? 5 ಕ್ವಿಂಟಲ್ ಮೇಲೆ ಬೀಜ ಬೆಳೆಯಂತ ರೈತರೇ ಇರೋದು ಯಾರು ಎಲ್ಲಾನು.
ಬೇರೆ ಕಂಪ್ನಿಯವರೆಲ್ಲ ಎಷ್ಟಾದ್ರೂ ತೊಗೊಂತೀನಿ ಅಂತ ಹೇಳ್ತಾರಲ್ಲ, ಈ ಕಂಪ್ನಿ ಯಾಕೆ?
ಬೇರೆ ಕೆಲವ್ರು ಹೇಳ್ತಾರೆ, ಯಾರೇ ಹೇಳಿರೋ ಇಷ್ಟೇನೆ.
ಕೆಲವ್ರು ಹೇಳ್ತಾರೆ, ಮಾಹಿತಿ ಗೊತ್ತಿಲ್ಲ ಪಕ್ಕ.
ರಾಶಿ ಕಂಪ್ನಿಯವರು ಹೇಳಿದ್ರೆ ರಾಶಿ ಕಂಪ್ನಿಯವ್ರು ಅಂತಾನೆ ನಾವು ಫಾಲೋಅಪ್ ಮಾಡ್ತೀವಿ. ಅವ್ರೇನ್ ಹೇಳ್ಯಾರ ಅದ್ರಂತಾನೆ ನಾವು ಎಲ್ಲ ಫಾಲೋಅಪ್ ಮಾಡ್ತೀವಿ. ಸ್ವಲ್ಪ ದಿನ ಕ್ರಾಸ್ ಮಾಡ್ರಿ, ಕ್ರಾಸ್ ಆದ್ಮೇಲೆ ನಾವ್ ಒಂದ್ ಹಂತಕ್ಕೆ ಬಂದಾಗ ಹೇಳ್ತೀವಿ ಅಂತ ಹೇಳ್ತಾ ಇದಾರೆ. ಅವತ್ತು ತಗೊಂಡ್ರು ತಗೋಬೋದು, ಬಿಟ್ರು ಬಿಡ್ಬೋದು. ಅದರಿಂದನ ಇವತ್ತು ಕನಿಷ್ಠ ಅಂದ್ರೆ ನಾವು ಒಂದ್ ಎಕರೆಗೆ ಕಮ್ಮಿ ಅಂದ್ರೆ 6 ಕ್ವಿಂಟಲ್ ಬೀಜ ಬೆಳಿತೀವಿ. ಕನಿಷ್ಠ ಅಂದ್ರೆ 6 ಕ್ವಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ ಕಂಪಲ್ಸರಿನ. 6 3 18, 3 ಎಕರೆಗೆ 18 ಕ್ವಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ.
ಉಳ್ಕೆದ್ ಬೀಜ ಯಾರ್ ತಗೊಂತಾರೆ?
ಉಳ್ಕೆದ್ ಬೀಜ ಯಾರು ತಗೊಂತಾರೆ? ಅವ್ರು ತಗೊಂಬೋದು 7.5 ಕ್ವಿಂಟಲ್ ಬೀಜ. 7.5 ಕ್ವಿಂಟಲ್ ಬೀಜ ಮಾತ್ರ ತಗೊಂತೀವಿ ಅಂತ ಹೇಳ್ಯಾವ್ರೆ. 3 ಎಕರೆಗೆ 2.5 ಕ್ವಿಂಟಲ್ 2.5 ಕ್ವಿಂಟಲ್ ಅಂತ 7.5 ಕ್ವಿಂಟಲ್ ಬೀಜ ತಗೊಂತಾರೆ. ಉಳಿಕೆ ಬೀಜನೆಲ್ಲ ಯಾರು ತಗೊಂತಾರೆ? ನೋಡೋಣ, ನಾವು ತಗೊಂತೀವಿ. ಹಂಗೂ ಏನನ್ನ ನೀವು ಬೀಜ ಕೊಡ್ತೀವಿ ಅಂತಂದ್ರೆ ಒಂದ್ ವರ್ಷಕ್ಕ 2 ವರ್ಷಕ್ಕ ಅವತ್ತು ದುಡ್ಡು ಹೆಂಗ್ ಕೊಡ್ತೀವಿ ಅಂತಾರೆ ಕಂಪ್ನಿಯವರು, ಅವತ್ತು ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ.
ಇದು ಅಗಲ್ ದರೋಡೆ ಇದು.
ಹಂಗೆಲ್ಲ ಮಾಡಂಗಿಲ್ಲ ಅವತ್ತಿಂದ.
ಇದುವರೆಗೂ ನಮ್ಗೆ ಯಾವುದೇ ವಿಧವಾದಂತ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ, ಯಾವುದೇ ಒಂದು ಸೈನ್ ಹಾಕ್ಕೊಂಡಿಲ್ಲ, ಬೀಜ ಕೊಡುವಾಗ್ಲಿ ಒಂದು ನಮ್ಗೊಂದು ರೆಸಿಪ್ಟ್ ಕೊಟ್ಟಿಲ್ಲ, ಯಾವ್ದು ಕೊಟ್ಟಿಲ್ಲ.
ಇವತ್ತು ಯಮದೆರೆ ಭಾಗದ ನಮ್ಮ ಹತ್ತಿ ಬೆಳೆಗಾರರಾದಂತ ರಂಗನಾಥಪ್ಪರು, ಸಂಚಲಪ್ಪ, ಈ ಭಾಗದ ಎಲ್ಲ ರೈತರು ಇವತ್ತು ಹತ್ತಿಯನ್ನು ಬೆಳೆದಿದ್ದಾರೆ. ಇವತ್ತು ಸಿರಾ ತಾಲೂಕಿನಲ್ಲಿ ಕೆಲವು ಹತ್ತಿ ಕಂಪ್ನಿಗಳು, ಯಾವುದು ಈ ಕ್ರಿಸ್ಟಲ್ಲು, ಬೇರೆ ಬೇರೆ ಕಂಪ್ನಿಗಳು ಇವತ್ತು ರೈತರು ಬೆಳೆಯಂತ ಬೀಜಕ್ಕೆ ಕಂಡೀಷನ್ ಮಾಡಿದ್ದಾರೆ. ಪ್ರತಿ ವರ್ಷ ಅವರು ಎಷ್ಟು ಬೆಳೆದ್ರು ರೈತರಿಗೆ ಒಂದು ಕ್ವಿಂಟಲ್ಗೆ ಹೋದ್ ಸರಿ 50,000 ಫಿಕ್ಸ್ ಮಾಡಿದ್ರು, ಈ ಸರಿ 45,000 ಫಿಕ್ಸ್ ಮಾಡಿದಾರಂತೆ. ಅದು ಎಷ್ಟೇ ಬೆಳೆದ್ರು ನಾವು ತಗೊಳ್ತೀವಿ ಅಂತ ಹೇಳ್ಬಿಟ್ಟು ರೈತರ ಹತ್ರ ಕಂಪ್ನಿಯವರು ಅವರು ಒಡಂಬಡಿಕೆ ಮಾಡ್ಕೊಂಡು ಇವತ್ತು ಬೆಳೆ ಇಕ್ಕಿದ್ದಾರೆ. ಈಗ ಮಧ್ಯದಲ್ಲಿ ಈ ಕ್ರಾಸ್ ಮಾಡೋ ಅಂತ ಸಂದರ್ಭದಲ್ಲಿ ನೀವು ಬಂದ್ಬಿಟ್ಟು ನಾವು ಈ ಸರಿ ನಿಮ್ಮ ಒಂದ್ ಪ್ಲಾಟ್ಗೆ 2 ಕ್ವಿಂಟಲ್ ತಗೊಳ್ಳೋದು, ನೀವು ಹೆಚ್ಚು ಬೆಳೆದ್ರೆ ನಾವು ತಗೊಳ್ಳೋದಿಲ್ಲ ಅಂತಾರೆ. ರೈತನಿಗೆ ಏನಾಗಿದೆ ಅಂತಂದ್ರೆ ಇವತ್ತು ಅವರು ಸಾಲ ಸೂಲ ಮಾಡಿ ಸಾಕಷ್ಟು ಈ ಬೆಳೆಗೆ ಬಂಡವಾಳ ಹಾಕಿ ಕೂಲಿಯರ್ನ ಇಟ್ಕೊಂಡು ಶ್ರಮ ಪಟ್ಟು ಇಷ್ಟೆಲ್ಲ ಮಾಡಿದ್ದಾರೆ. ಅಂತವ್ರಿಗೆ ಬಂದ್ಬಿಟ್ಟು 2 ಕ್ವಿಂಟಲ್ಗೆ ಸೀಮಿತವಾಗಿ ಮಾಡಿದ್ರೆ ಇನ್ನು ಉಳಿಕೆಯಾದ ಬೀಜ ಯಾರು ತಗೊಳ್ತಾರೆ? ಇದು ಇಲ್ಲಿ ಮಾಡ್ತಾ ಇರೋರು ಕಂಪ್ನಿಯವರು ಅಥವಾ ಈ ಆರ್ಗನೈಸರ್ಸ್ ಗೊತ್ತಿಲ್ಲ. ಇವತ್ತು ಸಿರಾ ತಾಲೂಕ್ನಲ್ಲಿ ಸಾಕಷ್ಟು ಈ ತರ ಮನನೊಂದಂತ ರೈತರು ಈ ಹತ್ತಿ ಗಿಡ ಸವಾಸನೆ ಬೇಡ ಅಂತ ಹೇಳಿ ಮನನೊಂದು ಕಿತ್ತಾಕ್ತಾ ಇದ್ದಾರೆ. ದಯವಿಟ್ಟು ನಾನು ಈ ತಾಲೂಕಿನ ಹತ್ತಿ ಬೆಳೆಗಾರರಿಗೆ ಮನವಿ ಮಾಡಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಹತ್ತಿ ಗಿಡನ ಕಿತ್ತಾಕ್ಬೇಡ್ರಿ. ಅದ್ಯಾವುದೇ ಕಂಪ್ನಿ ಆಗ್ಲಿ, ನಿಮ್ಗೇನಾದ್ರೂ ಅನ್ಯಾಯ ಮಾಡಿದ್ರೆ ನಿಮ್ ಜೊತೆಗೆ ಸರ್ಕಾರ ಮತ್ತು ರೈತ ಸಂಘ ಯಾವಾಗ್ಲೂ ಕಡ್ಡಾಯವಾಗಿರುತ್ತೆ. ಸಂಬಂಧಪಟ್ಟ ಇಲಾಖೆ ಮುಖಾಂತರ ಮತ್ತು ಈ ತಾಲೂಕಿನ ತಹಸೀಲ್ದಾರರು ಈ ವಿಚಾರನ ತುಂಬಾ ಸೂಕ್ಷ್ಮ ಗಮನ ವಹಿಸಿ ನಮ್ಮ ರೈತರ ಹತ್ತಿ ಬೆಳೆಗಾರರ ಹಿತದೃಷ್ಟಿಯನ್ನ ಕಾಪಾಡಬೇಕು, ಅವ್ರ ಜೊತೆಲಿ ನಿಂತ್ಕೋಬೇಕು ಅಂತ ಈ ಮೂಲಕ ನಾನು ಮಾನ್ಯ ಈ ಸಿರಾ ತಾಲೂಕಿನ ತಹಸೀಲ್ದಾರರಿಗೂ ಮತ್ತು ಶಾಸಕರಿಗೂ ಕೇಳ್ಕೊಳ್ತೀನಿ.
ಎಷ್ಟೊತ್ತು ಈ ಹೊತ್ತಿನ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.